ವೀಕ್ಷಕರೇ ನಮಸ್ಕಾರ, ಮ್ಯೂಚುವಲ್ ಫಂಡ್ ವಿಶೇಷ ಸರಣಿಗೆ ಸ್ವಾಗತ. ಈಗಾಗಲೇ ನಾವು ಹಲವು ವಿಡಿಯೋಗಳನ್ನ ಮ್ಯೂಚುವಲ್ ಸಂಬಂಧಿಸಿದಂತೆ ಮಾಡಿದ್ದೇವೆ. ಈಗಾಗಲೇ ನೀವು ಅದ್ಭುತ ಪ್ರತಿಕ್ರಿಯೆಯನ್ನ ಕೂಡ ನೀಡಿದಿರಿ. ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಹೇಗೆ, ಮ್ಯೂಚುವಲ್ ಫಂಡ್ ನಿಂದಲೇ ಕೋಟಿ ದುಡಿಯೋದು ಹೇಗೆ ಮತ್ತು ಬೆಳ್ಳಿ ಮತ್ತು ಚಿನ್ನ ಹೂಡಿಕೆಗೆ ಯಾವುದು ಬೆಸ್ಟ್ ಅನ್ನೋದನ್ನು ಕೂಡ ನಾವು ಈಗಾಗಲೇ ಮಾತಾಡಿದ್ದೀವಿ. ಆದ್ರೆ ಈ ವಿಡಿಯೋದಲ್ಲಿ ನಾವು ಮ್ಯೂಚುವಲ್ ಫಂಡ್ಗಳ ವಿಧಗಳ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಯಾವೆಲ್ಲ ಮ್ಯೂಚುವಲ್ ಫಂಡ್ಗಳಿದಾವೆ ಆ ಅವುಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ನಮ್ ಜೊತೆ ಇದ್ದಾರೆ ಆರ್ಥಿಕ ತಜ್ಞ ಅಮರ್ನಾಥ್ ಶಿವಶಂಕರ್ ಅವರು. ಅವರು ನಮಗೆ ಸರಳವಾಗಿ ಮ್ಯೂಚುವಲ್ ಫಂಡ್ಗಳಲ್ಲಿ ಯಾವೆಲ್ಲ ವಿಧಗಳಿದಾವೆ, ಅವುಗಳಲ್ಲಿ ಹೇಗೆ ಹೂಡಿಕೆ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಬನ್ನಿ ಅವರನ್ನೇ ಮಾತಾಡ್ಸ್ತಾ ಹೋಗೋಣ. ನಮಸ್ತೆ ಸರ್, ಹೇಗಿದ್ದೀರಿ?
ಸರ್ ನಮಸ್ಕಾರ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಹಾ ಚೆನ್ನಾಗಿದ್ದೀನಿ ಸರ್. ಈಗ ಹಿಂದಿನ ವಿಡಿಯೋಗಳಿಗೆ ಬಹಳ ಬೆಸ್ಟ್ ರೆಸ್ಪಾನ್ಸ್ ಬಂದಿದೆ ನಮ್ಮ ವಿಡಿಯೋಗಳಿಗೆ. ಒಂದಿಷ್ಟು ಜನ ಅಲ್ಲಿ ಕ್ವಶನ್ ಗಳನ್ನ ಕೇಳಿದ್ದಾರೆ, ನಾವು ಇಷ್ಟೊಂದು ನಮ್ಮ ಹತ್ರ ಇಷ್ಟು ದುಡ್ಡಿದೆ, ನಾವು ಹೂಡಿಕೆ ಮಾಡ್ಬಹುದಾ ಅಂತ ಅದೆಲ್ಲ ಕ್ವಶನ್ ಕೇಳಿದ್ರೆ ಅದಕ್ಕೋಸ್ಕರ ಒಂದು ಸಪರೇಟ್ ವಿಡಿಯೋ ಮಾಡೋಣ. ಬಟ್ ಅದನ್ನ ಈ ಈ ವಿಡಿಯೋದಲ್ಲಿ ಟಚ್ ಮಾಡೋದು ಬೇಡ. ಬಟ್ ಇವತ್ತು ನಾವು ಅನ್ಕೊಂಡಿರೋದು ಮ್ಯೂಚುವಲ್ ಫಂಡ್ ನ ವಿಧಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಸರ್, ಮ್ಯೂಚುವಲ್ ಫಂಡ್ ಗಳಲ್ಲಿ ಎಷ್ಟೆಲ್ಲ ವಿಧಗಳಿವೆ ಅಂತ?
ಸರ್, ಈಗ ಮ್ಯೂಚುವಲ್ ಫಂಡ್ ಅಲ್ಲಿ ಬೇರೆ ಬೇರೆ ಕ್ಯಾಟಗರಿಗಳಿದೆ ಮತ್ತೆ ಸೆಗ್ಮೆಂಟ್ಗಳಿದೆ. ನಾ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೆ, ಬ್ರಾಡ್ ಆಗಿ ಹೇಳ್ಬೇಕಂದ್ರೆ ನಾಲ್ಕು ಮೈನ್ ಕ್ಯಾಟಗರಿಗಳಿರುತ್ತೆ. ಒಂದು ರೆಗ್ಯುಲರ್ ಫಂಡ್ ಮತ್ತೆ ಡೈರೆಕ್ಟ್ ಫಂಡ್ ಅಂತ ಮಾಡ್ತೀವಿ, ಗ್ರೋತ್ ಫಂಡ್ ಮತ್ತೆ ಡಿವಿಡೆಂಡ್ ಫಂಡ್ ಅಂತ ಮಾಡ್ತೀವಿ. ಇದು ಒಟ್ಟಾರೆ broad classification of mutual funds ಅಂತ ಹೇಳ್ಬೋದು. ಆದ್ರೆ ಮ್ಯೂಚುವಲ್ ಫಂಡ್ ವಿಧಗಳಲ್ಲಿ ಏನೇನಿದೆ ಅಂದ್ರೆ, ಈಗ ಇಂಡೆಕ್ಸ್ ಫಂಡ್ಗಳಿರುತ್ತೆ, ಲಾರ್ಜ್ ಕ್ಯಾಪ್ ಫಂಡ್ ಇರುತ್ತೆ, ಮಲ್ಟಿ ಕ್ಯಾಪ್ ಇದೆ, ಫ್ಲೆಕ್ಸಿ ಕ್ಯಾಪ್ ಇದೆ, mid cap, small cap, micro cap, ಈ ರೀತಿ ಬೇರೆ ಬೇರೆ ಕ್ಯಾಟಗರಿಗಳನ್ನ ಸೆಬಿ ಮತ್ತೆ ಆಂಫಿ ಕಡೆಯಿಂದ ಒಂದು ರೂಲ್ ಬುಕ್ ಅಂತ ಮಾಡ್ಕೊಂಡು ಆ ರೂಲ್ ಬುಕ್ಗೆ ಅನುಗುಣವಾಗಿ ಬೇರೆ ಬೇರೆ ಕ್ಯಾಟಗರಿ ಫಂಡ್ಗಳಿರುತ್ತೆ. ಒಂದೊಂದು ಕ್ಯಾಟಗರಿ ಫಂಡ್ಗಳದ್ದು ಅದರದೇ ಆದ ಸ್ಟ್ರೆಂತ್ಸ್ ಇರುತ್ತೆ ಮತ್ತೆ ಅದರದೇ ಆದ ರಿಸ್ಕ್ಗಳಿರುತ್ತೆ. ಅದನ್ನ ಮುಂದೆ ಮಾತಾಡ್ತಾ ಹೋಗೋಣ.
ಸರ್, ಈಗ ನಾನು ಒಂದಿಷ್ಟು ಕೇಳಿದ್ದೀನಿ, ಇಕ್ವಿಟಿ, ಡೆಬ್ಟ್ ಫಂಡ್ ಮತ್ತೆ ಹೈಬ್ರಿಡ್ ಫಂಡ್ಗಳಂತ ಇದಾವೆ ಅಂತ ಕೇಳಿದ್ದೀನಿ. ಹಾಗಂದ್ರೆ ಏನ್ ಸರ್? ಮತ್ತೆ ಆ ಮೂರರ ನಡುವಿನ ವ್ಯತ್ಯಾಸ ಏನು? ಮತ್ತೆ ಅವು ಯಾವೆಲ್ಲ ಇನ್ವೆಸ್ಟರ್ಸ್ಗೆ, ಈಗ ಬಿಗಿನರ್ಸ್ಗೋ ಅಥವಾ ಬಹಳ ದೊಡ್ಡ ಸಂಬಳ ತಗಂತಾರಲ್ಲ ಅವ್ರಿಗೆ ಅವು ಸರಿ ಹೊಂತವ ಅಂತ, ಯಾರಿಗೆಲ್ಲ ಅವು ಸರಿ ಹೊಂತವೆ?
ಖಂಡಿತ. ಈಗ ಈಕ್ವಿಟಿ ಅನ್ನೋದು ನಮಗ್ ತಿಳಿದೇ ಇದೆ. ಸ್ಟಾಕ್ ಮಾರ್ಕೆಟ್ ನಲ್ಲಿ ನೇರವಾಗಿ ಹೂಡಿಕೆ ಮಾಡುವಂತ ಫಂಡ್ಗಳಿಗೆ ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಂತ ಕರೀತಾರೆ. ಈಗ ಭಾರತದಲ್ಲಿ ಸುಮಾರು ನಾಲ್ಕು ಸಾವಿರ ಐದು ಸಾವಿರ ಕಂಪನಿಗಳು ಬಿ ಎಸ್ ಸಿ ಮತ್ತೆ ಎನ್ ಎಸ್ ಸಿ ಎರಡು ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲಿ ಲಿಸ್ಟೆಡ್ ಕಂಪನಿಗಳಿದಾವೆ. ಆ ಕಂಪನಿಗಳಲ್ಲಿ ಬೇರೆ ಬೇರೆ ಫಾರ್ಮುಲಾ ಬಳಸಿ ಮ್ಯೂಚುವಲ್ ಫಂಡ್ ಕಂಪನಿಗಳು ಹೂಡಿಕೆ ಮಾಡ್ತಾರೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ ಮಾಡೋ ಮ್ಯೂಚುವಲ್ ಫಂಡ್ಗಳಿಗೆ ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಂತ ಕರೀತಾರೆ. ಎರಡನೇದು ಡೆಟ್ ಮ್ಯೂಚುವಲ್ ಫಂಡ್ ಏನಂತಂದ್ರೆ, ಕಡಿಮೆ ರಿಸ್ಕ್ ತಗೊಂಡು ಕಡಿಮೆ ಲಾಭ ಗಳಿಸಿದ್ರು ಪರವಾಗಿಲ್ಲ, ಒಂದಷ್ಟು ದುಡ್ಡನ್ನ ಸೇಫ್ ಆಗಿ ಇಟ್ಕೋಬೇಕು ಅನ್ನೋಂಥವ್ರು ಡೆಟ್ ಮ್ಯೂಚುವಲ್ ಫಂಡ್ ಕಡೆಗೆ ಹೋಗ್ತಾರೆ. ಡೆಟ್ ಮ್ಯೂಚುವಲ್ ಫಂಡ್ ಅಲ್ಲಿ ಏನೆಲ್ಲ ಬರುತ್ತೆ ಅಂದ್ರೆ, ಈಗ ಒಂದಷ್ಟು ಕ್ಯಾಶ್ ಸರ್ಟಿಫಿಕೇಟ್ಗಳು ಬರುತ್ತೆ, ಮತ್ತೆ ಗವರ್ಮೆಂಟ್ ಬಾಂಡ್ಗಳು ಬರುತ್ತೆ. ಅದರಲ್ಲಿ ಬೇರೆ ಬೇರೆ ಬಾಂಡ್ಗಳಲ್ಲೇ ಬೇರೆ ಬೇರೆ ಕ್ಯಾಟಗರಿಗಳಿದೆ. ಸೆಕ್ಯೂರ್ ಬಾಂಡ್ ಇರುತ್ತೆ, ರಿಸ್ಕಿ ಬಾಂಡ್ಸ್ ಇರುತ್ತೆ, ಈ ತರ ಬೇರೆ ಬೇರೆ ಇರುತ್ತೆ. ಸಾಧಾರಣವಾಗಿ ಡೆಟ್ ಮ್ಯೂಚುವಲ್ ಫಂಡ್ಗಳು ಸ್ವಲ್ಪ ಸರ್ಕಾರದ ಸೇಫ್ ಬಾಂಡ್ಗಳಲ್ಲಿ, ಈಗ ಅದು ನ್ಯಾಷನಲ್ ಹೈವೇ ಪ್ರಾಜೆಕ್ಟ್ ನಡೀತಿರುತ್ತೆ ಆ ಬಾಂಡ್ ನಲ್ಲಿ, ಅಥವಾ ಯಾವ್ದಾದ್ರು ಸರ್ಕಾರದ ಬ್ಯಾಂಕ್ಗಳು ಒಂದಷ್ಟು ಅಮೌಂಟ್ ರೈಸ್ ಮಾಡ್ತಿದ್ದಾರೆ ಅಂದಾಗ ಆ ಬಾಂಡ್ ಕೊಡ್ತಾರೆ ಅದರಲ್ಲಿ, ಈ ರೀತಿ ಬೇರೆ ಬೇರೆ ಸೇಫ್ ಇನ್ಸ್ಟ್ರೂಮೆಂಟ್ಸ್ ನಲ್ಲಿ ಹೂಡಿಕೆ ಮಾಡೋದು ಡೆಟ್ ಮ್ಯೂಚುವಲ್ ಫಂಡ್ಸ್ ಅಂತೀವಿ. ಹೈಬ್ರಿಡ್ ಅಂದ್ರೆ ಹೈಬ್ರಿಡ್ ನಲ್ಲಿ ಮತ್ತೆ ಎರಡು ವಿಂಗಡಣೆ ಮಾಡ್ಕೋಬಹುದು. ಒಂದು ಅಗ್ರೆಸಿವ್ ಹೈಬ್ರಿಡ್ ಫಂಡ್, ಮತ್ತೊಂದು ಕನ್ಸರ್ವೇಟಿವ್ ಹೈಬ್ರಿಡ್ ಫಂಡ್ ಅಂತ. ಅಗ್ರೆಸಿವ್ ಅಂದ್ರೆ ಈಕ್ವಿಟಿ ಪ್ರಮಾಣ ಜಾಸ್ತಿ ಇರುತ್ತೆ ಆ ಮ್ಯೂಚುವಲ್ ಫಂಡ್ ನಲ್ಲಿ, ಡೆಟ್ ಪ್ರಮಾಣ ಕಡಿಮೆ ಇರುತ್ತೆ. ಬಹುಶಃ ಅರವತ್ತೈದು ಪರ್ಸೆಂಟ್ ಈಕ್ವಿಟಿ, ಮೂವತ್ತೈದು ಪರ್ಸೆಂಟ್ ಡೆಟ್ ಅಂತ ಇರ್ಬೋದು. ಅದೇ ಕನ್ಸರ್ವೇಟಿವ್ ಮ್ಯೂಚುವಲ್ ಫಂಡ್ ಅಂದ್ರೆ ಅರವತ್ತೈದು ಪರ್ಸೆಂಟ್ ಡೆಟ್ ಅಲ್ಲಿ ಇರ್ಬೋದು, ಮೂವತ್ತೈದು ಪರ್ಸೆಂಟ್ ಈಕ್ವಿಟಿಯಲ್ಲಿ ಇರ್ಬೋದು. ಈ ರೀತಿ ಮೂರನೇ ಕ್ಯಾಟಗರಿ ಬಂದು ಹೈಬ್ರಿಡ್ ಫಂಡ್ ಅಂತ ಬರುತ್ತೆ. ಈಕ್ವಿಟಿ, ಡೆಟ್ ಮತ್ತೆ ಹೈಬ್ರಿಡ್ ನಮ್ಮ ಫೈನಾನ್ಷಿಯಲ್ ಗೋಲ್ಸ್, ನಮ್ಮ ರಿಸ್ಕ್ ಅಪಿಟೈಟ್ ತಕ್ಕಂಗೆ ನಾವು ಫಂಡ್ಗಳನ್ನ ಚೂಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಓಕೆ ಸರ್, ಈಗ ನಾವು ಇಕ್ವಿಟಿ ಫಂಡ್ ನ ಸ್ವಲ್ಪ ಎನ್ಲಾರ್ಜ್ ಮಾಡ್ಕೊಂತ ಹೋದ್ರೆ ಅಂತ ಎಕ್ಸ್ಟೆಂಡ್ ಮಾಡಿದ್ರೆ ಅದರಲ್ಲೂ ಕೂಡ ವಿಧಗಳಿವೆ, ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತೆ ಸ್ಮಾಲ್ ಕ್ಯಾಪ್ ಅಂತ. ಅದ್ರ ಬಗ್ಗೆ ನೀವು ಹೇಳ್ಬೋದಾ? ಮತ್ತೆ ಅದು ಎಷ್ಟು ರಿಸ್ಕ್ ಇರುತ್ತೆ ಮತ್ತೆ ರಿಟರ್ನ್ ವ್ಯಾಲ್ಯೂ ಎಷ್ಟಿರುತ್ತೆ ಅಂತ?
ಹಾ, ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಲ್ಲಿ ಇಂಡೆಕ್ಸ್ ಫಂಡ್ಗಳನ್ನ ಪಕ್ಕಕ್ಕಿಟ್ಟು ಮತ್ತೆ ಥಿಮ್ಯಾಟಿಕ್ ಫಂಡ್ಸ್ ಅಂದ್ರೆ ಥೀಮ್ ಓರಿಯೆಂಟೆಡ್ ಫಂಡ್ಸ್ ನ ಪಕ್ಕಕ್ಕಿಟ್ಟು ನೋಡಿದಾಗ ಬ್ರಾಡ್ ಆಗಿ ಐದು ವಿಂಗಡಣೆ ಮಾಡ್ಕೋಬಹುದು. ಒಂದು ಲಾರ್ಜ್ ಕ್ಯಾಪ್ ಫಂಡ್, ಎರಡನೇದು ಮಿಡ್ ಕ್ಯಾಪ್ ಫಂಡ್, ಮೂರನೇದು ಸ್ಮಾಲ್ ಕ್ಯಾಪ್ ಫಂಡ್, ನಾಲ್ಕನೇದು ಫ್ಲೆಕ್ಸಿ ಕ್ಯಾಪ್ ಫಂಡ್, ಐದನೇದು ಮಲ್ಟಿ ಕ್ಯಾಪ್ ಫಂಡ್ ಅಂತ ವಿಂಗಡಣೆ ಮಾಡ್ಕೋಬಹುದು. ಇನ್ನೂ ಚಿಕ್ಕ ಚಿಕ್ಕ ವಿಂಗಡಣೆ ಮಾಡ್ಕೊಂಡ್ರೆ ಮೈಕ್ರೋ ಕ್ಯಾಪ್ ಅಂತ ಇರುತ್ತೆ, ಅವೆಲ್ಲ ಇರುತ್ತೆ. ಬಟ್ ಅದನ್ನು ಮತ್ತೆ ನಾವು ಸ್ಮಾಲ್ ಕ್ಯಾಪ್ ಕೆಳಗೆ ಸೇರಿಸ್ಕೋತೀವಿ. ಆಂಫಿ ಮತ್ತೆ ಸೆಬಿ ಕಡೆಯಿಂದ ಇವತ್ತು ಏನ್ ಗೈಡ್ ಲೈನ್ಸ್ ಇದೆ ಅಂದ್ರೆ, ಮಾರ್ಕೆಟ್ ಕ್ಯಾಪ್ ಗೆ ಅನುಗುಣವಾಗಿ ಮೊದಲನೇ ನಂಬರ್ ಒನ್ ಕಂಪನಿ ಬಹುಶಃ ರಿಲಯನ್ಸ್ ಅಥವಾ ನೆಕ್ಸ್ಟ್ ಟಿ ಸಿ ಎಸ್, ಆಮೇಲೆ Infosys, H D F C bank, ಈ ತರದ್ದು ಟಾಪ್ ಮಾರ್ಕೆಟ್ ಕ್ಯಾಪ್ ಇರೋ ಕಂಪನಿಗಳು. ಮೊದಲ ನೂರು ಕಂಪನಿಗಳು ಲಾರ್ಜ್ ಕ್ಯಾಪ್ ಅಂತ ಆಂಫಿ ಕಡೆಯಿಂದ ಹೇಳಲ್ಪಡುತ್ತೆ. ನೂರ ಒಂದನೇ ಕಂಪನಿಯಿಂದ ಎರಡ್ನೂರ ಐವತ್ತನೇ ಕಂಪನಿ ತನಕ ಮಿಡ್ ಕ್ಯಾಪ್ ಅಂತ ಹೇಳ್ತಾರೆ. ಎರಡ್ನೂರ ಐವತ್ತನೇ ಕಂಪನಿ ಆದ್ಮೇಲೆ ಇರೋದೆಲ್ಲ ಸ್ಮಾಲ್ ಕ್ಯಾಪ್ ಮತ್ತೆ ಮೈಕ್ರೋ ಕ್ಯಾಪ್ ಅಂತ ಹೇಳ್ತಾರೆ. ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ ನಲ್ಲಿ ಸೆಬಿ ಕಡೆಯಿಂದ ಎಲ್ಲಾ ರೀತಿಯಾದ ಮ್ಯೂಚುವಲ್ ಫಂಡ್ಗಳಿಗೂ ಇಂತಿಷ್ಟೇ ಪರ್ಸೆಂಟೇಜ್ ನಲ್ಲಿ ಲಾರ್ಜ್ ಹಾಕ್ಬೇಕು ಮತ್ತೆ ಮಿಡ್ ಕ್ಯಾಪ್ ಹಾಕ್ಬೇಕು, ಸ್ಮಾಲ್ ಕ್ಯಾಪ್ ಹಾಕ್ಬೇಕು ಅಂತ ರೂಲ್ಸ್ ಇದೆ. ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಅಲ್ಲಿ ಬಹುಶಃ ಇವತ್ತಿಗೆ ಎಂಬತ್ತು ಪರ್ಸೆಂಟ್ ಲಾರ್ಜ್ ಕ್ಯಾಪ್ ಕಂಪನಿಯಲ್ಲೇ ಹಾಕ್ಬೇಕು. ಅಂದ್ರೆ ಮಾರ್ಕೆಟ್ ಕ್ಯಾಪ್ ಅನುಗುಣವಾಗಿ ಮೊದಲ ನೂರು ಕಂಪನಿಗಳಲ್ಲೇ ಈ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳು ಎಂಬತ್ತು ಪರ್ಸೆಂಟ್ ಲಾರ್ಜ್ ಕ್ಯಾಪ್ ನಲ್ಲಿ ಹಾಕ್ಬೋದು. ಉಳಿದ ಇಪ್ಪತ್ತು ಪರ್ಸೆಂಟ್ ನ ಅವರು ಬೇಕಾದಂಗೆ ಮಿಡ್ ಕ್ಯಾಪ್ ಮತ್ತೆ ಸ್ಮಾಲ್ ಕ್ಯಾಪ್ ನಲ್ಲಿ ವಿಂಗಡಣೆ ಮಾಡ್ಕೋಬಹುದು. ಅದೇ ರೀತಿ ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳು ಹೇಗಿದೆ ಅಂದ್ರೆ ಅರವತ್ತೈದು ಪರ್ಸೆಂಟ್ ಮಿಡ್ ಕ್ಯಾಪ್ ಕಂಪನಿಗಳಲ್ಲಿ ಹಾಕ್ಬೇಕು. ಅಂದ್ರೆ ನೂರ ಒಂದರಿಂದ ಇನ್ನೂರ ಐವತ್ತನೇ ಕಂಪನಿಗಳೇನಿದೆಯಲ್ಲ ಮಾರ್ಕೆಟ್ ಕ್ಯಾಪ್ ನಲ್ಲಿ ಅಲ್ಲಿ ಹಾಕ್ಬೇಕು. ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗೂ ಅದೇ ರೀತಿ ರೂಲ್ ಇದೆ, ಅರವತ್ತೈದು ಪರ್ಸೆಂಟ್ ಬಹುಶಃ ಇನ್ನೂರ ಐವತ್ತು ಆದ್ಮೇಲೆ ಇರೋ ಕಂಪನಿಗಳು ಮಾರ್ಕೆಟ್ ಕ್ಯಾಪ್ ನಲ್ಲಿ ಅಲ್ಲಿಗೆ ಹಾಕ್ಬೋದು ಅಂತ. ಫ್ಲೆಕ್ಸಿ ಕ್ಯಾಪ್ ಮತ್ತೆ ಮಲ್ಟಿ ಕ್ಯಾಪ್ ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಅಂಶ ಏನಿದೆ ಅಂದ್ರೆ, ಮೊದಲು ಮಲ್ಟಿ ಕ್ಯಾಪ್ ತುಂಬಾ ಚೆನ್ನಾಗಿ ಹೋಗ್ತಿತ್ತು, ಮತ್ತೆ ಮಲ್ಟಿ ಕ್ಯಾಪ್ ಬಗ್ಗೆ ಸಾಕಷ್ಟು ಹೂಡಿಕೆದಾರರು ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಆಸಕ್ತಿ ತೋರಿಸ್ತಿದ್ರು. ಮಲ್ಟಿ ಕ್ಯಾಪ್ ನಲ್ಲಿ ಒಂದು ಕ್ಯಾಚ್ ಏನಿದೆ ಅಂದ್ರೆ, ಮೂರು ಕ್ಯಾಟಗರಿಗಳೇನಿದೆಯಲ್ಲ, ಲಾರ್ಜ್, ಮಿಡ್ ಮತ್ತೆ ಸ್ಮಾಲ್, ಮೂರು ಕಡೆ ಇಪ್ಪತ್ತೈದು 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 ಪರ್ಸೆಂಟ್ ಅಷ್ಟು ಮಾತ್ರ ಹಾಕ್ಬೋದು ಯಾರು ಈ ಫಂಡ್ ಮ್ಯಾನೇಜರ್ಗಳು. ಅದೇ ಫ್ಲೆಕ್ಸಿ ಕ್ಯಾಪ್ ಅಲ್ಲಿ ತಗೊಂಡ್ರೆ ಫ್ಲೆಕ್ಸಿ ಕ್ಯಾಪ್ ನಲ್ಲೂ ಫಂಡ್ ಮ್ಯಾನೇಜರ್ಗಳು ಲಾರ್ಜ್, ಮಿಡ್, ಸ್ಮಾಲ್ ಎಲ್ಲಾನು ಇಟ್ಕೊಂಡಿರ್ತಾರೆ. ಆದ್ರೆ ಫ್ಲೆಕ್ಸಿ ಕ್ಯಾಪ್ ನಲ್ಲಿ ಅವ್ರಿಗೆ ಫ್ಲೆಕ್ಸಿಬಿಲಿಟಿ ಏನಿದೆ ಫಂಡ್ ಮ್ಯಾನೇಜರ್ಗಳಿಗೆ ಅಂದ್ರೆ, ಲಾರ್ಜ್ ಕ್ಯಾಪ್ ಬೇಕಾದಾಗ ಇಪ್ಪತ್ತೈದು ಪರ್ಸೆಂಟ್ ಗಿಂತಲೂ ಜಾಸ್ತಿ ಏರಿಸ್ಕೋಬಹುದು, ಮಿಡ್ ಕ್ಯಾಪ್ ಐವತ್ ಪರ್ಸೆಂಟ್ ಮಾಡ್ಕೋಬಹುದು, ಸ್ಮಾಲ್ ಕ್ಯಾಪ್ ಕೇವಲ ಹತ್ತಕ್ಕೆ ಇಳಿಸ್ಕೋಬಹುದು ಅಥವಾ ಅದನ್ನೇ ಐವತ್ತಕ್ಕೆ ಮಾಡ್ಬೋದು. ಈ ರೀತಿ ಫ್ಲೆಕ್ಸಿಬಿಲಿಟಿ ಫ್ಲೆಕ್ಸಿ ಕ್ಯಾಪ್ ಅಲ್ಲಿ ಇದೆ. ಸೊ ಫ್ಲೆಕ್ಸಿ ಕ್ಯಾಪ್ ಸ್ವಲ್ಪ ರಿಸ್ಕ್ ಜಾಸ್ತಿ, ಅಂದ್ರೆ ಫಂಡ್ ಮ್ಯಾನೇಜರ್ ಏನ್ ಫಾರ್ಮುಲಾ ಬಳಸಿ ಹೂಡಿಕೆ ಮಾಡ್ತಿರ್ತಾರೋ ಅದು ನಮಗ್ ಸೂಟ್ ಆಗತ್ತಾ ಅಂತ ನೋಡ್ಕೊಂಡು ಫ್ಲೆಕ್ಸಿ ಕ್ಯಾಪ್ ಮಾಡ್ಬೇಕು ನಾವು. ಈಗ ಗೂಗಲ್ ನಲ್ಲಾಗ್ಲಿ ಅಥವಾ ಆಯಾ ಮ್ಯೂಚುವಲ್ ಫಂಡಿನ ಫ್ಯಾಕ್ಟ್ ಶೀಟ್ ಓಪನ್ ಮಾಡಿದ್ರೆ ಅವರ ಫಾರ್ಮುಲಾ ಏನಿದೆ, ಅವರ ಇನ್ವೆಸ್ಟ್ಮೆಂಟ್ ಪ್ರಿನ್ಸಿಪಲ್ಸ್ ಏನಿದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಅದು ನಮಗೆ ಹೊಂದಾಣಿಕೆ ಆಗುತ್ತೆ, ನಮ್ಮ ರಿಸ್ಕ್ಗೆ ಹೊಂದಾಣಿಕೆ ಆಗುತ್ತೆ ಅಂದ್ರೆ ಅಂತ ಫಂಡ್ ಅನ್ನು ಚೂಸ್ ಮಾಡ್ಕೋಬಹುದಾಗುತ್ತೆ.
ಈಗ sir, large cap mid cap ಅಲ್ಲಿ ಬರೀ ಫಂಡ್ ಮ್ಯಾನೇಜರೇ ಡೈರೆಕ್ಟ್ ಇನ್ವೆಸ್ಟ್ ಮಾಡ್ಬೋದಾ ಅಥವಾ ನಾವು ಸಾಮಾನ್ಯ ಜನರು ಇನ್ವೆಸ್ಟ್ ಮಾಡ್ಬೋದಾ? ಅಂದ್ರೆ ನೀವು ಬರೀ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಇನ್ವೆಸ್ಟ್ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಆ ರೀತಿ ಅದಕ್ಕೋಸ್ಕರ.
ಇಲ್ಲ, ಅದು ನಮಗೆ ಕಂಟ್ರೋಲ್ ಇರಲ್ಲ. ನೀವು ಒಳ್ಳೆ ಪ್ರಶ್ನೆ ಅದು. ಈಗ ಫಂಡ್ ಮ್ಯಾನೇಜರ್ ಡಿಸಿಷನ್ ಅದು. ಈಗ ಲಾರ್ಜ್ ಕ್ಯಾಪ್ ನಲ್ಲಿ ಎಂಬತ್ ಪರ್ಸೆಂಟ್ ಲಾರ್ಜ್ ಕ್ಯಾಪ್ ಮಾಡಿದ್ಮೇಲೆ ಇನ್ನ ಉಳಿದ ಇಪ್ಪತ್ ಪರ್ಸೆಂಟ್ ಎಲ್ಲ ಹಾಕ್ತಾರೆ. ಅಥವಾ ಫ್ಲೆಕ್ಸಿ ಕ್ಯಾಪ್ ಉದಾಹರಣೆ ತಗೊಂಡ್ರೆ ಯಾವಾಗ ಲಾರ್ಜ್, ಮಿಡ್ ಮತ್ತೆ ಸ್ಮಾಲ್ ಮಧ್ಯ ಏರಿಳಿತಗಳು ಮಾಡ್ತಾರೆ ಅನ್ನೋದು ಕಂಪ್ಲೀಟ್ ಆಗಿ ಫಂಡ್ ಮ್ಯಾನೇಜರ್ಗೆ ಕಂಟ್ರೋಲ್ ಅಲ್ಲಿ ಇರುತ್ತೆ. ನಾವು ಒಂದು ಫಂಡ್ ಅನ್ನು ಚೂಸ್ ಮಾಡದ್ಮೇಲೆ ಆ ಫಂಡ್ ಒಳಗೆ ಮತ್ತಷ್ಟು ಟ್ವೀಕ್ಸ್ ಮಾಡ್ಕೋಬೇಕು ಅನ್ನೋ ಆಪ್ಷನ್ ನಮಗಿರಲ್ಲ. ಫಂಡ್ ಮ್ಯಾನೇಜರ್ ಪ್ರಿನ್ಸಿಪಲ್ಸ್ ಏನಿರುತ್ತೋ ಅದಕ್ಕೆ ಅನುಗುಣವಾಗಿ ಹೂಡಿಕೆ ಆಗುತ್ತೆ. ಸೊ ನಮಗದು ಸೂಟ್ ಆಗತ್ತಾ ಇಲ್ವಾ ಅನ್ನೋದು ಅಷ್ಟೇ ನಾವು ನೋಡ್ಬೇಕಾಗತ್ತೆ.
ಓಕೆ ಸರ್, ಅದರಲ್ಲಿ ರಿಸ್ಕ್ ಮತ್ತೆ ರಿಟರ್ನ್ ಎಷ್ಟೆಷ್ಟು ಇರುತ್ತೆ ಅಂತ?
ಅದೇ ಈಗ ರಿಸ್ಕ್ ಅಂದ್ರೆ ಈಗ ಲಾರ್ಜ್ ಕ್ಯಾಪ್ ನಲ್ಲಿ ಸಾಧಾರಣ ರಿಸ್ಕ್ ಕಡಿಮೆ ಇರುತ್ತೆ, ರಿಟರ್ನ್ ಸ್ವಲ್ಪ ಕಡಿಮೆ ಇರುತ್ತೆ. ಮಿಡ್ ಕ್ಯಾಪ್ ನಲ್ಲಿ ಏನಾಗುತ್ತೆ, ಸಾಧಾರಣ ರಿಸ್ಕ್ ಸ್ವಲ್ಪ ಮಧ್ಯಮ ವರ್ಗದಲ್ಲಿ ಇರುತ್ತೆ, ತುಂಬಾ ಜಾಸ್ತಿ ರಿಸ್ಕ್ ಅಂತಲೂ ಅಲ್ಲ, ತುಂಬಾ ಕಡಿಮೆ ರಿಸ್ಕ್ ಅಂತಲೂ ಅಲ್ಲ, ಮತ್ತೆ ರಿಟರ್ನ್ಸ್ ಕೂಡ ತಕ್ಕ ಮಟ್ಟಕ್ಕೆ ಚೆನ್ನಾಗಿ ಬರುತ್ತೆ. ಸ್ಮಾಲ್ ಕ್ಯಾಪ್ ನಲ್ಲಿ ತುಂಬಾ ರಿಸ್ಕ್ ಇರುತ್ತೆ, ಯಾಕೆಂದ್ರೆ ಆ ಕಂಪನಿಗಳು ನಾ ಹೇಳ್ದಂಗೆ ಮಾರ್ಕೆಟ್ ಕ್ಯಾಪ್ ಇನ್ನೂರ ಐವತ್ತೊಂದು ಅಂಡ್ ಬಿಲೋ ಇರೋದ್ರಿಂದ ಅದು ಕೆಲವು ಕೆಲವೆಲ್ಲ ಅಂತೂ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್, ಎರಡ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ತರ ಕಂಪನಿಗಳು ಇರುತ್ತೆ. ಆ ಕಂಪನಿಗಳು ತುಂಬಾ ಚೆನ್ನಾಗಿ ಮೇಲಕ್ಕೆ ಬೆಳೆಯುತ್ತಾ ಅಥವಾ ಕಂಪನಿನೇ ಮುಳುಗೋಗುತ್ತಾ ಅಂತ ಈಗಲೇ ಹೇಳಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ಸ್ಮಾಲ್ ಕ್ಯಾಪ್ ನಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ, ರಿಸ್ಕ್ ರಿವಾರ್ಡ್ ಈಕ್ವೇಶನ್ ಅಂತ ಏನ್ ಕರಿತೀವೋ ಅದು ಹೆಚ್ಚಿಗೆ ಇರುತ್ತೆ. ಕಳೆದ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಒಂದು ಸರಾಸರಿ ನೋಡಿದ್ರೆ ಲಾರ್ಜ್ ಕ್ಯಾಪ್ಗಳು ಸುಮಾರು ಒಂದು ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಲಾಭ ಕೊಟ್ಟಿದೆ, ಮತ್ತೆ ಮಿಡ್ ಕ್ಯಾಪ್ಗಳು ಸುಮಾರು ಒಂದು ಹದಿನೇಳು ಹದಿನೆಂಟು ಪರ್ಸೆಂಟ್ ಅಷ್ಟು ಲಾಭ ಕೊಟ್ಟಿದೆ, ಮತ್ತೆ ಕೆಲವು ಶಾರ್ಟ್ ವಿಂಡೋಸ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ಕೂಡ ಕೊಟ್ಟಿರೋದಿದೆ. ಅದೇ ರೀತಿ ಸ್ಮಾಲ್ ಕ್ಯಾಪ್ಗಳು ಕೂಡ ಒಂದು ಹದಿನೇಳು ಹದಿನೆಂಟು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ ಆವರೇಜ್, ಕ್ಯಾಟಗರಿ ಆವರೇಜ್ ಅಂತ ತಗೊಂಡ್ರೆ. ಹಾಗಾಗಿ ನಮಗೆ ರಿಸ್ಕ್ ಎಷ್ಟು ತಗೊಳ್ತೀವಿ ಮತ್ತೆ ಎಷ್ಟು ಕಾಲಾವಕಾಶ ಇದೆ ನಮಗೆ, ಯಾಕಂದ್ರೆ ನಾನು ಹಿಂದಿನ ಸಂಚಿಕೆಗಳಲ್ಲೂ ಹೇಳಿದ್ದೆ, ಸಾಕಷ್ಟು ಮಾರ್ಕೆಟ್ ಸೈಕಲ್ಸ್ ನ ಏಳು ಬೀಳುಗಳು ನೋಡ್ಕೊಂಡು ಮ್ಯೂಚುವಲ್ ಫಂಡ್ ಆಗ್ಲಿ ಅಥವಾ ಸ್ಟಾಕ್ ಆಗ್ಲಿ ಒಂದು ಲಾಭ ಕೊಡಕ್ ಸಾಧ್ಯ.
ನಾವು ಕೇವಲ ಐದು ವರ್ಷದ ವಿಂಡೋ ಇದೆ ನಮಗೆ ಹೂಡಿಕೆಗೆ ಅಥವಾ ಮೂರು ವರ್ಷದ ವಿಂಡೋ ಇದೆ ಅಂದಾಗ ನಾವು ಸ್ಮಾಲ್ ಕ್ಯಾಪ್ ಅಥವಾ ಮಿಡ್ ಕ್ಯಾಪ್ ನಲ್ಲಿ ಹಾಕೋದು ಅಷ್ಟು ಒಳ್ಳೆ ಆಪ್ಷನ್ ಆಗಿರಲ್ಲ. ಯಾಕೆಂದ್ರೆ ನಾವು ಐದು ವರ್ಷ ಆದ್ಮೇಲೆ ದುಡ್ಡು ತೆಗಿಬೇಕು ಅನ್ನೋ ಟೈಮ್ ನಲ್ಲಿ ಮಾರ್ಕೆಟ್ ತುಂಬಾ ಕೊಲ್ಯಾಪ್ಸ್ ಆಗಿತ್ತಂದ್ರೆ ಅವಾಗ ನಮಗೇನಂತ ಲಾಭಗಳು ಬರಲ್ಲ. ಹಾಗಾಗಿ ಜಾಸ್ತಿ ಟೆನ್ಯೂರ್ ಇದ್ದಾಗ, ದೊಡ್ಡ ಇನ್ವೆಸ್ಟ್ಮೆಂಟ್ ವಿಂಡೋ ಇದ್ದಾಗ ಮಿಡ್ ಕ್ಯಾಪ್ ಮತ್ತೆ ಸ್ಮಾಲ್ ಕ್ಯಾಪ್ ನಲ್ಲಿ ಜಾಸ್ತಿ ಇಟ್ಟರು ಸಮಸ್ಯೆ ಇಲ್ಲ. ಆದ್ರೆ ನಮ್ದು ಶಾರ್ಟ್ ವಿಂಡೋ ಅಂತ ಇಟ್ಕೊಂಡಿದ್ದಾಗ ಬಹುಶಃ ಲಾರ್ಜ್ ಕ್ಯಾಪ್, ಫ್ಲೆಕ್ಸಿ ಮತ್ತೆ ಮಲ್ಟಿ ಕ್ಯಾಪ್ ನಲ್ಲಿ ಹೂಡಿಕೆ ಮಾಡೋದು ಉತ್ತಮ.
ಓಕೆ ಸರ್, ಫ್ಲೆಕ್ಸಿ ಕ್ಯಾಪ್ ಮತ್ತೆ ಮಲ್ಟಿ ಕ್ಯಾಪ್ ಈಗ ಬಹಳ ಫೇಮಸ್ ಆಗಿದಾವೆ ಸರ್. ಅವೆರಡರ ಮಧ್ಯೆ ಏನಾದ್ರು ವ್ಯತ್ಯಾಸ ಇದೆಯಾ ಅಂತ, ಈಗ ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತೆ ಸ್ಮಾಲ್ ಕ್ಯಾಪ್ ತರ?
ಅದೇ ಈಗ ಫ್ಲೆಕ್ಸಿ ಕ್ಯಾಪ್ ನಲ್ಲಿ ಏನಾಗುತ್ತೆ, ಫಂಡ್ ಮ್ಯಾನೇಜರ್ಗೆ ಫ್ಲೆಕ್ಸಿಬಿಲಿಟಿ ಇರುತ್ತೆ, ಎಷ್ಟು ಬೇಕಾದ್ರೂ ಲಾರ್ಜ್ ಇಟ್ಕೋಬಹುದು, ಮಿಡ್ ಇಟ್ಕೋಬಹುದು, ಸ್ಮಾಲ್ ಇಟ್ಕೋಬಹುದು ಅಂತ.
ಓಕೆ
ಈಗ ಕೆಲವು ಅಗ್ರೆಸಿವ್ ಫ್ಲೆಕ್ಸಿ ಕ್ಯಾಪ್ ಫಂಡ್ ಅಂತ ಏನಾದ್ರು ಇತ್ತು ಅಂದ್ರೆ ಅವ್ರೇನ್ ಮಾಡ್ತಾರೆ, ಸ್ಮಾಲ್ ಮತ್ತೆ ಮಿಡ್ ಅಲ್ಲಿ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಲಾರ್ಜ್ ಅಲ್ಲಿ ಸ್ವಲ್ಪ ಕಡಿಮೆ ಇಟ್ಕೊಳ್ತಾರೆ. ಆದ್ರೆ ಮಲ್ಟಿ ಕ್ಯಾಪ್ ನಲ್ಲಿ ಆಪ್ಷನ್ ಇರಲ್ಲ, ಇಪ್ಪತ್ತೈದು ಪರ್ಸೆಂಟ್ ಗಿಂತಲೂ ಹೆಚ್ಚಿಗೆ ಅವರು ಆ ಪರ್ಟಿಕ್ಯುಲರ್ ಕ್ಯಾಟಗರಿನಲ್ಲಿ ದುಡ್ಡು ಇಡೋಂಗಿಲ್ಲ. ಹಾಗಾಗಿ ಫ್ಲೆಕ್ಸಿ ಕ್ಯಾಪ್ ಅವರಿಗೆ ಜಾಸ್ತಿ ಫ್ಲೆಕ್ಸಿಬಿಲಿಟಿ ಇದೆ. ಆಮೇಲೆ ಒಂದಷ್ಟು ಫ್ಲೆಕ್ಸಿ ಕ್ಯಾಪ್ ಫಂಡ್ಗಳು, ಉದಾಹರಣೆಗೆ ಪರಾಗ್ ಪಾರಿಕ್ ಫ್ಲೆಕ್ಸಿ ಕ್ಯಾಪ್ ಫಂಡ್ ತಗೊಂಡ್ರೆ ಅವ್ರು ಸುಮಾರು ಒಂದು ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಎಕ್ಸ್ಪೋಜರ್ ಅಮೆರಿಕನ್ ಮಾರ್ಕೆಟ್ ನಲ್ಲೂ ಇಟ್ಕೊಂಡಿದ್ದಾರೆ. ಈಗ ಮೈಕ್ರೋಸಾಫ್ಟ್, ಗೂಗಲ್ ತರ ಕಂಪನಿಗಳಲ್ಲಿ ಹೂಡಿಕೆ ಮಾಡಿದ್ದಾರೆ. ಸೊ ನಮಗೆ ಒಂದಷ್ಟು ಇಂಟರ್ನ್ಯಾಷನಲ್ ಎಕ್ಸ್ಪೋಜರ್ ಕೂಡ ಬೇಕು ಅಂದ್ರೆ ಅಂತ ಫ್ಲೆಕ್ಸಿ ಕ್ಯಾಪ್ಗಳು ನಮ್ಮ ಮುಂದೆ ಇದೆ. ನನಗೆ ತಿಳಿದಿರೋ ಹಂಗೆ ಪರಾಗ್ ಪಾರಿಕ್ ಇದೆ. ಇದು ಇನ್ವೆಸ್ಟ್ಮೆಂಟ್ ಅಡ್ವೈಸ್ ಅಲ್ಲ, ನಾನು ಉದಾಹರಣೆ ಕೊಡಕ್ಕೆ ಈ ವಿಷಯ ತಗೊಂಡಿದ್ದು. ಹಾಗಾಗಿ ನಮಗೆ ಯಾವ ರೀತಿ ಎಕ್ಸ್ಪೋಜರ್ ಬೇಕು ಅನ್ನೋದನ್ನ ನಾವು ಡಿಸೈಡ್ ಮಾಡ್ಕೊಂಡು ಅದಕ್ಕೆ ತಕ್ಕನಂಗೆ ಯಾವ ಫಂಡ್ ಇದೆ ಅಂತ ಚೂಸ್ ಮಾಡ್ಕೊಳ್ಳೋದು ಬಹಳ ಉತ್ತಮ.
ಸರ್, ಈಗ ಟ್ಯಾಕ್ಸ್ ಸೇವಿಂಗ್ಸ್ ಅಂತಾನೆ ಒಂದಿಷ್ಟು ಫಂಡ್ಗಳು ಇದಾವೆ ಅಂತ ನಾನು ಕೇಳಿದ್ದೀನಿ. ಅದರಲ್ಲಿ E L S S fund ಕೂಡ ಒಂದು, ಅದ್ರ ಬಗ್ಗೆ ಹೇಳ್ಬೋದಾ? ಮತ್ತೆ ಅದರಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಇನ್ವೆಸ್ಟರ್ಸ್ಗೆ?
ಖಂಡಿತ E L S S fund ಬಹಳ ಒಳ್ಳೆ ಇನ್ಸ್ಟ್ರೂಮೆಂಟ್ ಅದು. ಈಗ ಯಾರಾದ್ರೂ ಉದಾಹರಣೆಗೆ ಪಿ ಎಫ್ ತುಂಬಾ ಕಡಿಮೆ ಇದೆ ಅವ್ರಿಗೆ, ಅಥವಾ ಪಿ ಎಫ್ ಅವ್ರಿಗೆ ಪಿ ಎಫ್ ನಲ್ಲಿ ಮಿನಿಮಮ್ ಕಾಂಟ್ರಿಬ್ಯೂಷನ್ ಎಷ್ಟೋ ಸಾವಿರದ ಎಂಟುನೂರು ರೂಪಾಯಿ ಏನೋ ಇದೆ, ಅದನ್ನ ಮಾತ್ರ ಮಾಡ್ತೀನಿ, ನನಗೆ ಪಿ ಎಫ್ ನಲ್ಲಿ ದುಡ್ಡು ಬ್ಲಾಕ್ ಮಾಡ್ಕೊಳಕ್ ಇಷ್ಟ ಇಲ್ಲ, ಆದ್ರೆ ಏಟಿ ಸಿ ನ ನಾನು ಇ ಎಲ್ ಎಸ್ ಎಸ್ ಮೂಲಕ ಕವರ್ ಮಾಡ್ಕೊಳ್ತೀನಿ ಅನ್ನೋರು ಮಾಡ್ಬೋದು. ಅಥವಾ ಯಾರ್ದೋ ಹೋಮ್ ಲೋನ್ ಇಲ್ಲ, ಹೋಮ್ ಲೋನ್ ಏನಾಗುತ್ತೆ ಪ್ರಿನ್ಸಿಪಲ್ ಏಟಿ ಸಿ ಕೆಳಗ್ ಬರುತ್ತೆ. ಈಗ ಹೋಮ್ ಲೋನ್ ಇಲ್ಲದೆ ಇರೋರು ಅವ್ರಿಗೆ ಪಿ ಎಫ್ ನಲ್ಲಿ ಒಂದು ಐವತ್ ಸಾವಿರ ಮಾತ್ರ ಹೋಗುತ್ತೆ ವರ್ಷಕ್ಕೆ, ಇನ್ನೂ ಒಂದು ಲಕ್ಷ ಲಿಮಿಟ್ ಇದೆ. ಯಾಕಂದ್ರೆ ಏಟಿ ಸಿ ನಲ್ಲಿ ಲಿಮಿಟ್ ಒಂದೂವರೆ ಲಕ್ಷ ಇದೆ, ನನಗೆ ಇನ್ನೂ ಲಿಮಿಟ್ ಇದೆ, ನಾನು ಬೇರೆ ಯಾರೋ ಸ್ವಲ್ಪ ಅಗ್ರೆಸಿವ್ ಆಗಿ ಮಾಡ್ತೀನಿ ಅನ್ನೋ ಇ ಎಲ್ ಎಸ್ ಎಸ್ ಮಾಡ್ಬೋದು. ಇ ಎಲ್ ಎಸ್ ಎಸ್ ತುಂಬಾ ಒಳ್ಳೆ ಫಂಡ್ಗಳಿದಾವೆ. ಮತ್ತೆ ಇ ಎಲ್ ಎಸ್ ಎಸ್ ನ ಅಡ್ವಾಂಟೇಜ್ ಏನಂದ್ರೆ ಟ್ಯಾಕ್ಸ್ ಬೆನಿಫಿಟ್ಗೋಸ್ಕರ ನಾವೀಗ ಬ್ಯಾಂಕ್ ಎಫ್ ಡಿ ಅಥವಾ post office N S C ಎಲ್ಲ ಮಾಡಿದ್ರೆ ಐದು ವರ್ಷ ಲಾಕ್ ಇನ್ ಪೀರಿಯಡ್ ಇರುತ್ತೆ. ಮತ್ತೆ ಐದು ವರ್ಷದಲ್ಲಿ ಸುಮಾರು ಏಳು ಎಂಟು ಒಂಬತ್ತು ಪರ್ಸೆಂಟ್ ಲಾಭ ಬರುತ್ತೆ ನಮಗೆ. ಅದು ಡೆಟ್ ಇನ್ಸ್ಟ್ರೂಮೆಂಟ್ಸ್ ಅಂತಲೇ ಕರಿಬೇಕಾಗತ್ತೆ ನಾವು. ಅದೇ ಇ ಎಲ್ ಎಸ್ ಎಸ್ ನಲ್ಲಿ ಏನಾಗುತ್ತೆ, ಹೆಸರಲ್ಲೇ ಇದೆ ಈಕ್ವಿಟಿ ಲಿಂಕ್ ಸೇವಿಂಗ್ ಸ್ಕೀಮ್ ಅಂತ. ಕಂಪ್ಲೀಟ್ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳ ತರಾನೇ ಕೆಲಸ ಮಾಡುತ್ತೆ. ಬಟ್ ಒಂದೇ ವ್ಯತ್ಯಾಸ ಏನಿದೆ ಅಂದ್ರೆ ಮೂರು ವರ್ಷ ಲಾಕ್ ಇನ್ ಇರುತ್ತೆ. ನಾನು ಇವತ್ತು ಹನ್ನೆರಡನೇ ತಾರೀಕು ಜುಲೈನಲ್ಲಿ ಉದಾಹರಣೆಗೆ ಒಂದು E L S S mutual fund ತಗೊಳ್ತೀನಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟು ಹನ್ನೆರಡನೇ ತಾರೀಕು ಜುಲೈ ತನಕ ನಾನು ಅದನ್ನ ವಿಡ್ರಾ ಮಾಡಕ್ ಬರಲ್ಲ. ಯಾಕೆ ಅಂದ್ರೆ ಅದರಲ್ಲಿ ಏನ್ ಲಾಭ ಬರುತ್ತೋ ಅದಕ್ಕೂ ನಮಗೆ ಸೇರಿಸಿ ಲೆಕ್ಕ ಹಾಕೊಂಡು ಒಂದು ಟ್ಯಾಕ್ಸ್ ಬೆನಿಫಿಟ್ ತರದ್ ಕೊಡ್ತಿರ್ತಾರೆ. ಆಮೇಲೆ ನಾವು ಅದನ್ನ ಮಾರೋ ಟೈಮ್ ನಲ್ಲಿ ನಮಗೆ long term capital gain tax ಬರುತ್ತೆ ಅನ್ನೋದು ನಿಜ. ಆದ್ರೆ ನಮ್ಮ ಫಂಡ್ ಏನ್ ಗ್ರೋತ್ ಆಗ್ತಿರುತ್ತಲ್ಲ ಆ ಫಂಡ್ ಗ್ರೋತ್ ಆಗೋದಕ್ಕೆ ಏನು ಕಾರಣಗಳಿದೆಯೋ ಅದಕ್ಕೋಸ್ಕರ ನಮಗೆ ಟ್ಯಾಕ್ಸ್ ಬೆನಿಫಿಟ್ ಕೊಡ್ತಿರ್ತಾರೆ. ನಾವು ರಿಸ್ಕ್ ತಗೊಂಡಿದೀವಿ, ಮೂರು ವರ್ಷ ಲಾಕ್ ಇನ್ ಮಾಡಕ್ ತಯಾರಿದೀವಿ, ಅದಕ್ಕೋಸ್ಕರ ಟ್ಯಾಕ್ಸ್ ಬೆನಿಫಿಟ್ ಸಿಗೋದ್ರಿಂದ ಲಾಕ್ ಇನ್ ಇರುತ್ತೆ. ಬಟ್ ಮೂರು ವರ್ಷದ ಲಾಕ್ ಇನ್ ಏನೋ ಅಂತ ಸಮಸ್ಯೆ ಅಲ್ಲ, ಯಾಕಂದ್ರೆ ನಾವು ಜಾಸ್ತಿ ಮಾತಾಡ್ತಿರೋದೇ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತ. ಸೊ ಮೂರು ವರ್ಷ ಆಕ್ಚುಲ್ ಆಗಿ ಏನಕ್ಕೂ ಸಾಕಾಗಲ್ಲ. ಈಗ ನಾನು ಬಹುಶಃ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಕೆಲವು ಇ ಎಲ್ ಎಸ್ ಎಸ್ ಮಾಡಿದ್ದೆ. ಆ ಇ ಎಲ್ ಎಸ್ ಎಸ್ ಈಗಲೂ ಇಟ್ಕೊಂಡಿದ್ದೀನಿ. ನಂದು ಲಾಕ್ ಇನ್ ಪೀರಿಯಡ್ ಮುಗೀತು, ಸುಮಾರು ಡಬಲ್ ಆಗಿದೆ, ಕೆಲವು ಮೂರ್ ಪಟ್ಟಾಗಿದೆ ಅಬ್ಸಲ್ಯೂಟ್ ರಿಟರ್ನ್ಸ್ ನೋಡಿದ್ರೆ. ಬಟ್ ನನಗೇನು ಅದನ್ನ ಮಾರೋ ಅವಶ್ಯಕತೆ ಇಲ್ಲ, ನನಗೆ ಲಾಕ್ ಇನ್ ಆಗಿದೆ, ನಾನು ಬೇಕಾದ್ರೆ ಮಾರ್ಬೋದು. ಅದು ನಾನು ಅದನ್ನ ಮತ್ತೆ ನನ್ನ ಒಟ್ಟಾರೆ ಈಕ್ವಿಟಿ ಬಾಸ್ಕೆಟ್ ಏನಿದೆಯೋ ಅದ್ರೊಳಗೆ ಇದನ್ನು ಒಂದು ಅಂತ ಅನ್ಕೊಂಡು ಹಂಗೆ ಉಳಿಸ್ಕೊಂಡಿದೀನಿ. ಸೊ ಹಾಗಾಗಿ ಟ್ಯಾಕ್ಸ್ ಬೆನಿಫಿಟ್ ತಗೊಳ್ಳೋದು ಒಂದು ಕಡೆ, ಮತ್ತೆ ಲಾಂಗ್ ಟರ್ಮ್ಗೆ ಅದನ್ನ ಉಳಿಸ್ಕೊಳ್ಳೋದು ಒಂದು ಒಳ್ಳೆ ಆಪ್ಷನ್ ಇರುತ್ತೆ. ಹಾಗಾಗಿ ಯಾರಾದ್ರೂ ಏಯ್ಟಿ ಸಿ ನಲ್ಲಿ ಅವ್ರಿಗೆ ಇನ್ನ ಸ್ಪೇಸ್ ಇದೆ, ಪಿ ಎಫ್ ಸೇರಿಸಿ ಅಥವಾ ಎಲ್ ಐ ಸಿ ಅಥವಾ ಮತ್ತೆ ಯಾವ್ದೋ post office N S C ಈ ತರದೆಲ್ಲ ಮಾಡಿನೂ ಅವ್ರಿಗೆ ಏಯ್ಟಿ ಸಿ ನಲ್ಲಿ ಇನ್ನೊಂದಷ್ಟು ಹೂಡಿಕೆ ಮಾಡಕ್ಕೆ ಕೆಪಾಸಿಟಿ ಅಥವಾ ಸ್ಪೇಸ್ ಇದೆ ಅಂತ ಆಯ್ತಂದ್ರೆ ಖಂಡಿತ E L S S option ನ ಚೂಸ್ ಮಾಡ್ಕೋ.
ಸರ್, ಇದು ಇ ಎಲ್ ಎಸ್ ಎಸ್ ಎಲ್ಲಿ ಸಿಗುತ್ತೆ? ಅಂದ್ರೆ ಈಗ ಮ್ಯೂಚುವಲ್ ಫಂಡ್ ತರ ಆ್ಯಪ್ ಗಳಲ್ಲೇ ಸಿಗುತ್ತಾ ಅಥವಾ ಬೇರೆ ಪ್ಲಾಟ್ಫಾರ್ಮ್ ಅಥವಾ ಏನಾದ್ರು ಇದೆಯಾ?
ಹೌದು, ಎಲ್ಲ ಎಲ್ಲ ಆಪ್ ನಲ್ಲೇ ಸಿಗುತ್ತೆ. ಈಗ ನಮ್ಮ ಮೇನ್ ಮ್ಯೂಚುವಲ್ ಫಂಡ್ ಕಂಪನಿಗಳು ಯಾರಿದ್ದಾರೆ, H D F C mutual fund, S B I mutual fund, Parag Parikh mutual fund ಅಥವಾ ಇನ್ಯಾವ್ದಾದ್ರು D S P mutual fund, I C C I, ಈ ಮೈನ್ ಮ್ಯೂಚುವಲ್ ಫಂಡ್ ಪ್ಲೇಯರ್ಸ್ ಯಾರಿದಾರಲ್ಲ ಅವ್ರುಗಳಲ್ಲೇ ಒಂದು instrument E L S S fund ಅಂತ ಕೂಡ ಇರುತ್ತೆ. ಹಾಗಾಗಿ ನಾವು ನಮ್ಗೆ ಯಾವ ಫಂಡ್ ಹೌಸ್ ಬೇಕೋ ಆ ಫಂಡ್ ಹೌಸ್ ಚೂಸ್ ಮಾಡ್ಕೊಂಡು E L S S scheme ತಗೋಬಹುದು.
ಸರ್, ಈಗ ನಾರ್ಮಲ್ ಆಗಿ ಜನ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಮ್ಯೂಚುವಲ್ ಫಂಡ್ ಅಂದ್ರೆ ನಮ್ ಪರವಾಗಿ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಅವರೇ ಅದನ್ನೆಲ್ಲ ನೋಡ್ತಾರೆ ಅಂತ ಅನ್ಕೊಂಡಿದ್ದಾರೆ. ಅಂದ್ರೆ ಮ್ಯೂಚುವಲ್ ಫಂಡ್ ಅಂದ್ರೆ ಶೇರ್ ಮಾರ್ಕೆಟ್ ಅಂತ ಅನ್ಕೊಂಡಿದ್ದಾರೆ. ಬಟ್ ಅದ್ರ ಜೊತೆ ಡೆಬ್ಟ್ ಫಂಡ್ಗಳು ಕೂಡ ಇದಾವೆ. ಅದರ ಪಾತ್ರ ಏನು, ಮತ್ತೆ ಅವುಗಳನ್ನ ಎಲ್ಲಿ ತಗೋಬಹುದು, ಮತ್ತೆ ಅವು ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದಾ ಅಂತ?
ಹೌದು, ಡೆಟ್ ಫಂಡ್ಗಳು ಸಾಧಾರಣ ಸೇಫ್ ಅಂತಲೇ ಹೇಳ್ಬೋದು ನಾವು. ಯಾಕಂದ್ರೆ ಡೆಟ್ ಫಂಡ್ ಕೊಡೋ ರಿಟರ್ನ್ಸ್ ಕೂಡ ಅಷ್ಟೇ ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ಆ ತರ ಇರುತ್ತೆ. ಆ ಡೆಟ್ ಫಂಡ್ಸ್ ನಲ್ಲಿ ಅದೇ ನನ್ನ ಹಿಂದೆ ಹೇಳ್ದಂಗೆ ಕೆಲವು ಲಿಕ್ವಿಡ್ ಫಂಡ್ಸ್ ಇರುತ್ತೆ, ಕೆಲವು ಬಾಂಡ್ ಫಂಡ್ಸ್ ಇರುತ್ತೆ, ಕೆಲವು ಗಿಲ್ಟ್ ಫಂಡ್ಸ್ ಇರುತ್ತೆ, ಅಂದ್ರೆ ಸರ್ಕಾರದ ಸ್ಕೀಮ್ಗಳಲ್ಲಿ ಮಾತ್ರ ಹೂಡಿಕೆ ಮಾಡೋ ತರದ್ದು. ಸೊ ಒಟ್ಟಾರೆ ಇದೆಲ್ಲ ಡೆಟ್ ಫಂಡ್ಸ್ ಕೆಳಗೆ ಕ್ಯಾಟಗರಿ ಕೆಳಗೆ ಬರುತ್ತೆ. ಡೆಟ್ ಫಂಡ್ಸ್ ನಲ್ಲಿ ಯಾರು ಹಣ ಇಡ್ಬೋದು ಅಂದ್ರೆ, ಈಗ ನನಗೆ ಯಾವ್ದೋ ಒಂದು ಲಂಸಮ್ ಅಮೌಂಟ್, ಈಗ ಯಾವ್ದೋ ಒಂದು ಪ್ರಾಪರ್ಟಿ ಸೆಟಲ್ಮೆಂಟ್ ಆಗಿರೋದು ಅಥವಾ ಇನ್ಯಾವುದೋ ಆಫೀಸ್ ನಲ್ಲಿ ಒಂದು ಬೋನಸ್ ಬಂದಿರೋದು, ಒಂದು ಐದ್ ಲಕ್ಷ ಬಂತು ಅಂತ ಅನ್ಕೊಳ್ಳೋಣ. ಬಟ್ ಐದ್ ಲಕ್ಷ ನನಗೆ ಇವಾಗ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿದೆ ಅಂದ್ರೆ, ನನಗೆ ಬರೋ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಉದಾಹರಣೆ ಮಾರ್ಚ್ ಏಪ್ರಿಲ್ ನಲ್ಲಿ ಮಕ್ಕಳಿಗೆ ಕಾಲೇಜ್ ಫೀಸ್ ಕಟ್ಟಬೇಕೋ ಏನೋ, ನನಗೆ ಆಗ್ಲೇ ಡಿಸೈಡ್ ಆಗೋಗಿದೆ ಎಲ್ಲಿ ಆ ದುಡ್ಡು ಬೇಕಾಗತ್ತೆ ಅಂತ. ನನಗೆ ಹಿಂಗ್ ಉಳಿದಿರೋದು ಸುಮಾರು ಎಂಟೊಂಬತ್ತು ತಿಂಗಳಷ್ಟೇನೆ. ಆ ತರ ಪರಿಸ್ಥಿತಿ ಇದ್ದಾಗ ನಾನು ಎತ್ಕೊಂಡೋಗಿ ಈಕ್ವಿಟಿನಲ್ಲಿ ಹಾಕಿ ಮತ್ತೆ ಮಾರ್ಕೆಟ್ ಕೊಲ್ಯಾಪ್ಸ್ ಆಯ್ತಂದ್ರೆ ನಮಗೆ ಏನು ಮುಂದುವರಿಯಕ್ ಆಗದೆ ಇರೋ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ಶಾರ್ಟ್ ಟರ್ಮ್ ಗೋಲ್ಸ್ ಏನಿರುತ್ತಲ್ಲ, ಆ ಶಾರ್ಟ್ ಟರ್ಮ್ ಗೋಲ್ಸ್ ಇರೋರು ಅಥವಾ defined goals in short term ಇರೋರು ಡೆಟ್ ಫಂಡ್ಸ್ ನಲ್ಲಿ, ಲಿಕ್ವಿಡ್ ಫಂಡ್ಸ್ ನಲ್ಲಿ ದುಡ್ಡು ಇಟ್ಕೋಬಹುದು. ತುಂಬಾ ಲಾಭ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಬಹುಶಃ ಎಫ್ ಡಿಗಿಂತಲೂ ಒಂದು ಒಂದೂವರೆ ಪರ್ಸೆಂಟ್ ಹೆಚ್ಚಿಗೆ ಬರ್ಬೋದು. ಆ ತರದವರು ಡೆಟ್ ಫಂಡ್ಸ್ಗೆ ಮೊರೆ ಹೋಗೋದು ನಾನು ಸಾಧಾರಣ ನೋಡಿದ್ದೀನಿ.
ಓಕೆ ಸರ್, ಇದನ್ನು ಆಲ್ಮೋಸ್ಟ್ ಎಲ್ಲಾ ಪ್ಲಾಟ್ಫಾರ್ಮ್ಗಳಲ್ಲಿ ಸಿಗುತ್ತೆ. ಅಂದ್ರೆ ಈಗ ನೀವು ಗೌರ್ಮೆಂಟ್ ಬಾಂಡ್ ಹೇಳಿದ್ರಿ.
ಡೆಟ್ ಫಂಡ್ಸ್ ಕೂಡ ಹೌದು, ಡೆಟ್ ಫಂಡ್ಸ್ ಕೂಡ ಆನ್ಲೈನ್ ಸಿಗುತ್ತೆ. ಹೌದು, ಎಲ್ಲ ಆನ್ಲೈನ್ ಮಾಡ್ಬೋದು.
ಅಂದ್ರೆ ಡೈರೆಕ್ಟ್ ಗೌರ್ಮೆಂಟ್ ಇಂದಾನೇ ತಗೋಬಹುದು. ಅಂದ್ರೆ ಈಗ ರೋಡ್ ಬಾಂಡ್ಸ್ ಎಲ್ಲ ಹೇಳಿದ್ರಿ ನೀವು, ರೋಡ್ ಎನ್ ಎಚ್ ಬಾಂಡ್ಗಳು ಆ ರೀತಿ ಎಲ್ಲ ಹೇಳಿದ್ರಲ್ಲ, ಅವು ಅಲ್ಲೇ ಸಿಗುತ್ತಾ ಅಂತ?
ಅದೇ ಇಲ್ಲಿ ಒಂದು ವಿಷಯ ಏನಂದ್ರೆ, ನಾವು ಡೈರೆಕ್ಟ್ ಆಗಿ ಬಾಂಡ್ ಖರೀದಿ ಮಾಡ್ತಿಲ್ಲ. ಬಾಂಡ್ ಖರೀದಿ ಮಾಡೋದು ಮ್ಯೂಚುವಲ್ ಫಂಡ್ ಪ್ಲಾಟ್ಫಾರ್ಮ್ ನಲ್ಲಿ ಇರಲ್ಲ, ಅದಕ್ಕೆ ಬೇರೆ ಪ್ಲಾಟ್ಫಾರ್ಮ್ಗಳಿರುತ್ತೆ. ನಾನು ಹೇಳ್ತಿರೋದು ಮ್ಯೂಚುವಲ್ ಫಂಡ್ ನಮಗೆ ಮೇಲ್ನೋಟಕ್ಕೆ ಮ್ಯೂಚುವಲ್ ಫಂಡ್ ಆಗಿ ಕಾಣುತ್ತೆ ನಮಗೆ ಹೂಡಿಕೆದಾರರಿಗೆ.
ಹ್ಮ್
ಅದರ ಹಿನ್ನೆಲೆಯಲ್ಲಿ ಅವರು ಬಾಂಡ್ ನಲ್ಲಿ ಹಾಕಿರ್ತಾರೆ ಅಥವಾ ಕ್ಯಾಶ್ ಸರ್ಟಿಫಿಕೇಟ್ ನಲ್ಲಿ ಹಾಕಿರ್ತಾರೆ ಅಥವಾ ಕ್ಯಾಶೇ ಇಟ್ಕೊಂಡು ಕೂತಿರ್ಬೋದು. ಇದು ಮ್ಯೂಚುವಲ್ ಫಂಡ್ ಮ್ಯಾನೇಜರ್ ಬಿಟ್ಟಿದ್ದು. ಬಟ್ ಒಟ್ಟಾರೆ ಅವರು ಸೆಬಿಯ ನಾರ್ಮ್ಸ್ ಏನಿದೆಯೋ, ಆಂಫಿಯ ರೂಲ್ಸ್ ಏನಿದೆಯೋ ಅದಕ್ಕೆ ಅನುಗುಣವಾಗೇ ಹೂಡಿಕೆ ಮಾಡ್ತಾರೆ. ಹಾಗಾಗಿ ಆ ಡೆಟ್ ಫಂಡ್ ಹಿನ್ನೆಲೆಯಲ್ಲಿ ಏನಿರುತ್ತೆ ಅನ್ನೋದು ನಾವು ತುಂಬಾ ತಲೆ ಕೆಡಿಸ್ಕೊಳ್ಳೋದು ಬೇಕಿಲ್ಲ. ನಮಗೆ ಒಟ್ಟಾರೆ ಡೆಟ್ ಫಂಡ್ಸ್ ನಲ್ಲಿ ಲಿಕ್ವಿಡ್ ಬೇಕಾ, ಗಿಲ್ಟ್ ಬೇಕಾ ಅಂತ ಡಿಸೈಡ್ ಮಾಡ್ಕೊಂಡ್ರೆ ನಾವು ಅದನ್ನ ಹೂಡಿಕೆ ಮಾಡಿದ್ರೆ ಮ್ಯೂಚುವಲ್ ಫಂಡ್ ಮ್ಯಾನೇಜರ್ ಅದನ್ನ ಯಾವ ಸರ್ಕಾರಿ ಬಾಂಡ್ ನಲ್ಲಿ, ಈಗ ಹೈವೇಗೆ ಹಾಕ್ಬೇಕಾ ಅಥವಾ ಸರ್ಕಾರಿ ಆಸ್ಪತ್ರೆಗೆ ಹಾಕ್ಬೇಕಾ, ಈ ತರದನ್ನ ಅವ್ರು ಡಿಸೈಡ್ ಮಾಡ್ಕೋತಾರೆ.
ಓಕೆ ಸರ್, ಈಗ ಲಿಕ್ವಿಡ್ ಫಂಡ್ಗಳು ಇದನ್ನ ನಾವು ನೋಡಿದ್ವಾ ಆಗ್ಲೇ, ಲಿಕ್ವಿಡ್ ಫಂಡ್ಗಳು ಮತ್ತೆ ಕಾರ್ಪೊರೇಟ್ ಬಾಂಡ್ ಫಂಡ್ಗಳು, ಗಿಲ್ಟ್ ಫಂಡ್ಗಳು ಅಂತ ಈಗಾಗ್ಲೇ ಹೇಳಿದ್ರಿ ಅನ್ಸುತ್ತೆ, ನನಗೆ ಎಲ್ಲೋ ಕೇಳ್ದಂಗ ಅನ್ಸುತ್ತೆ.
ಹೌದು, ಅದೇ ನಾ ಹೇಳಿದ್ನಲ್ಲ, ಲಿಕ್ವಿಡ್ ಫಂಡ್ ಅಂದ್ರೆ ಲಿಕ್ವಿಡಿಟಿ ಇಟ್ಕೊಂಡಿರ್ತಾರೆ, ಅದ್ರಲ್ಲಿ ಒಂದಷ್ಟು ಕ್ಯಾಶ್ ಕಾಂಪೊನೆಂಟ್ ಇರುತ್ತೆ ಅಥವಾ ಕ್ಯಾಶ್ ಓರಿಯೆಂಟೆಡ್ ಕಾಂಪೊನೆಂಟ್ಸ್ ಅಂದ್ರೆ ಕ್ಯಾಶ್ ಸರ್ಟಿಫಿಕೇಟ್ಸ್ ಇರುತ್ತೆ, ಆ ತರದ್ ಒಂದಷ್ಟು ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಅದು ಇಮಿಡಿಯೇಟ್ ಆಗಿ ಲಿಕ್ವಿಡೇಟ್ ಮಾಡೋ ಆಪ್ಷನ್ ಇರುತ್ತೆ. ಅಂದ್ರೆ ಲಿಕ್ವಿಡೇಟ್ ಅಂದ್ರೆ ಈಗ ಇವತ್ತು ಫಂಡ್ ಮ್ಯಾನೇಜರ್ ತೀರ್ಮಾನ ಮಾಡಿ, ಉದಾಹರಣೆಗೆ ಅವರು ಒಂದ್ ಸಾವಿರ ಕೋಟಿ ಏನೋ ಉಳು ಉಳಿಸ್ಕೊಂಡಿದ್ದಾರೆ ಫಂಡ್ ನಲ್ಲಿ ಅಂತಂದ್ರೆ ಆ ಒಂದ್ ಸಾವಿರ ಕೋಟಿನ ಅವ್ರು ಅನ್ಕೊಂಡಾಗ ಡಿಪ್ಲಾಯ್ ಮಾಡ್ಬೋದು ಅಥವಾ ಅನ್ಕೊಂಡಾಗ ಅದನ್ನ ಆ ಸರ್ಟಿಫಿಕೇಟ್ಸ್ ನ ವಾಪಸ್ ಮಾರ್ಬಿಟ್ಟು ಕ್ಯಾಶ್ ರೂಪಕ್ಕೆ ತಂದ್ಕೋಬಹುದು. ಈ ರೀತಿ ಫ್ಲೆಕ್ಸಿಬಿಲಿಟಿ ಇರೋದ್ರಿಂದ ಅದನ್ನ ಲಿಕ್ವಿಡ್ ಫಂಡ್ಸ್ ಅಂತ ಕರಿತೀವಿ. ಆ ಲಿಕ್ವಿಡ್ ಫಂಡ್ಸ್ ಸುಮಾರು ಜನ ನಾ ಹೇಳಿದ್ನಲ್ಲ, ಶಾರ್ಟ್ ಟರ್ಮ್ ಗೋಲ್ಸ್, ಈಗ ಎರಡ್ ತಿಂಗಳು, ಮೂರ್ ತಿಂಗಳು, ನಾಲ್ಕು ತಿಂಗಳಿಗೆ ಇಡಬೇಕು ಅಂದಾಗ ಖಂಡಿತ ಲಿಕ್ವಿಡ್ ಫಂಡ್ಸ್ ನಲ್ಲಿ ಹಣನಿಟ್ಟು ನಮ್ಮ ಫೈನಾನ್ಷಿಯಲ್ ಗೋಲ್ ಇನ್ನೊಂದು ಆರು ತಿಂಗಳಿಗೋ ವರ್ಷಕ್ಕೋ ಬರುತ್ತೆ ಅಂದಾಗ ಅದನ್ನ ವಿಡ್ರಾ ಮಾಡ್ಕೋಬಹುದು.
ಓಕೆ ಸರ್, ಈಗ ಒಬ್ಬ ಹೊಸ ಇನ್ವೆಸ್ಟರ್ ಬಂದ್ರೆ ಆ, ತಮ್ಮ ಫೈನಾನ್ಸಿಯಲ್ ಟಾರ್ಗೆಟ್ ಮತ್ತೆ ರಿಸ್ಕ್ ತೆಗೆದುಕೊಳ್ಳೋ ಸಾಮರ್ಥ್ಯ ಮತ್ತೆ ಟೈಮ್ ಲಿಮಿಟ್ ನ ಆಧರಿಸಿ ತನಗಾಗಿ ಸರಿಯಾದ ಫಂಡ್ ಯಾವುದು ಅಂತ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು ಅಂತ?
ಅದೇ ಇದಕ್ಕೆ ಒಂದು ಫಾರ್ಮುಲಾ ಅಂತಿಲ್ಲ. ನಾನು ಹಿಂದಿನ ಸಂಚಿಕೆಗಳಲ್ಲೂ ಹೇಳಿದ್ದೆ, ಈಗ ಹೂಡಿಕೆದಾರರು ತಮ್ಮ ವಯಸ್ಸೆಷ್ಟು, ತಮ್ಮ ಇನ್ಕಮ್ ಸ್ಟೆಬಿಲಿಟಿ ಎಷ್ಟಿದೆ, ಅವ್ರು ದುಡಿಯೋ ಕೆಪಾಸಿಟಿ ಏನಿದೆ, ಮತ್ತೆ ಇನ್ ಎಷ್ಟು ವರ್ಷ ಅದನ್ನ ಅವರು ಮುಟ್ಟದೆ ಕಾಯಕ್ಕೆ ರೆಡಿ ಇದ್ದಾರೆ, ಹತ್ತು ವರ್ಷ ಟೈಮ್ ಪೀರಿಯಡ್ ಇದೆಯಾ, ಇಪ್ಪತ್ತು ವರ್ಷ ಇದೆಯಾ, ಇದೆಲ್ಲ ಫ್ಯಾಕ್ಟರ್ಸ್ ಲೆಕ್ಕ ಹಾಕೊಂಡು ಹೂಡಿಕೆ ಮಾಡ್ಬೇಕಾಗತ್ತೆ. ಹೂಡಿಕೆ ಅಂತ ಮಾಡೋದು ಖಂಡಿತ ಅದು ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಲ್ಲೇ ಮಾಡ್ಬೇಕು. ಯಾಕಂದ್ರೆ ಡೆಟ್ ಫಂಡ್ಸ್ ಅಥವಾ ಲಿಕ್ವಿಡ್ ಫಂಡ್ಸ್ ಏನಿದೆಯಲ್ಲ ಅದು ನಮಗೆ ಶಾರ್ಟ್ ಟರ್ಮ್ಗೆ ಒಂದಷ್ಟು ದುಡ್ಡನ್ನ ಸೇಫ್ ಆಗಿ ಪಾರ್ಕ್ ಮಾಡಕ್ಕಿರೋ ಇನ್ಸ್ಟ್ರೂಮೆಂಟ್ಸ್ ಹೊರತು ಅದು ಲಾಭ ಗಳಿಸುವಂತ ಇನ್ಸ್ಟ್ರೂಮೆಂಟ್ಸ್ ಅಲ್ಲ. ಅದನ್ನ ಇನ್ಫ್ಲೇಷನ್ ಬೀಟಿಂಗ್ ರಿಟರ್ನ್ಸ್ ಅಂತ ತುಂಬಾ ಬರಕ್ ಸಾಧ್ಯ ಇಲ್ಲ ಅಲ್ಲಿ. ಹಾಗಾಗಿ ನಾವು ದುಡ್ಡನ್ನ ಬೆಳೆಸ್ಬೇಕು ಅಂತಿದ್ದಾಗ ಅದು ಖಂಡಿತ ಈಕ್ವಿಟಿ ಮ್ಯೂಚುವಲ್ ಫಂಡ್ ಅಲ್ಲಿ ಹೋಗ್ಬೇಕು. ನಮಗೆ ಎಷ್ಟು ಕಾಲಾವಕಾಶ ಕೊಡಕ್ ತಯಾರಿದೀವಿ, ನಮ್ಮ ಇನ್ಕಮ್ ಸ್ಟೆಬಿಲಿಟಿ ಎಷ್ಟಿದೆ, ಮತ್ತೆ ಎಷ್ಟು ಮಟ್ಟಿಗೆ ನಮಗೆ ಕಮಿಟ್ಮೆಂಟ್ ಇದೆ, ಈಗ ಎಸ್ ಐ ಪಿ ಮಾಡ್ತೀವೋ ಲಂಸಮ್ ಮಾಡ್ತೀವೋ, ಎಷ್ಟು ಮಟ್ಟಿಗೆ ನಮಗೆ ಕಮಿಟ್ಮೆಂಟ್ ಇದೆ ಅನ್ನೋ ಡಿಸೈಡ್ ಮಾಡ್ಕೊಂಡು ಅದಕ್ಕೆ ತಕ್ಕನಂತ ಫಂಡ್ ತಗೊಳ್ಳೋದು ಉತ್ತಮ.
ಸರ್, ಈಗ ಎಸ್ ಐ ಪಿ ಮತ್ತೆ ಲಂಸಮ್ ಅಂತ ಬಳಸಿದ್ರಿ ಒಂದ್ ಟರ್ಮ್, ಅದ್ರ ವ್ಯತ್ಯಾಸ ಏನು ಅಂತ?
ಅದೇ ಎಸ್ ಐ ಪಿ ಅಂದ್ರೆ ನಾವು ತಿಂಗಳು ತಿಂಗಳು ಇಷ್ಟು ಅಂತ ಕಮಿಟ್ಮೆಂಟ್ ಮಾಡ್ಕೊಂಡ್ ಬಿಡ್ತೀವಿ. ಅದಕ್ಕೊಂದು ಬ್ಯಾಂಕ್ ಮ್ಯಾಂಡೇಟ್ ಅಂತ ಕೊಡ್ತೀವಿ. ಈಗ ಉದಾಹರಣೆಗೆ ಯಾವ್ದೋ ಒಂದು A B C flexi cap fund ಅನ್ನೋದು ಪ್ರತಿ ತಿಂಗಳು ಒಂದನೇ ತಾರೀಕಿಗೆ ಡಿಡಕ್ಟ್ ಮಾಡಿ ಅಂತ ನಾವು ಬ್ಯಾಂಕ್ ಮ್ಯಾಂಡೇಟ್ ಕೊಟ್ಟಿದ್ರೆ ಪ್ರತಿ ತಿಂಗಳು ಒಂದನೇ ತಾರೀಕದು ನಮ್ಮ ಅಕೌಂಟ್ ಡಿಡಕ್ಟ್ ಆಗುತ್ತೆ. ಬಹುಶಃ ಒಂದನೇ ತಾರೀಕು ಶನಿವಾರ ಅಥವಾ ಭಾನುವಾರ ಬಂದಾಗ ಇಮಿಡಿಯೇಟ್ ಸೋಮವಾರ ಅಥವಾ ಮಾರ್ಕೆಟ್ ಓಪನ್ ಯಾವತ್ತಿರುತ್ತೋ ಅವತ್ತಿಗೆ ಯೂನಿಟ್ ಅಲೋಕೇಶನ್ ಆಗುತ್ತೆ ನಮಗೆ. ಇದು ಎಸ್ ಐ ಪಿ ವಿಷಯ. ಲಮ್ಸಮ್ ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಈಗ ನನಗೆ ಯಾವ್ದೋ ಮತ್ತೆ ಹಿಂದಿನ ಉದಾಹರಣೆ ಕೊಟ್ಟಂಗೆ ಆ ಬೋನಸ್ ನನಗೆ ಐದು ಲಕ್ಷ ಬರುತ್ತೆ. ನನಗೆ ಇಮಿಡಿಯೇಟ್ ಆಗಿ ಆ ಬೋನಸ್ಸಿನ ಹಣದ ಅವಶ್ಯಕತೆ ಇಲ್ಲ ನನಗೆ. ನನಗೆ ಐದು ವರ್ಷನೋ ಎಂಟು ವರ್ಷ ಆದ್ಮೇಲೆ ನಾ ಯಾವ್ದೋ ಹೊಸ ಕಾರ್ ತಗೋಬೇಕು ಅಥವಾ ಮನೆ ರಿನೋವೇಷನ್ ಮಾಡ್ಬೇಕು, ಹೊಸ ಸೈಟ್ ತಗೊಳ್ತೀನಿ, ಈ ತರದಕ್ಕೆ ನನಗೆ ಆ ದುಡ್ಡು ಬೆಳೆದಿರ್ಲಿ ಅಂತಿದ್ದಾಗ ನಾನು ಅವಾಗ ಲಮ್ಸಮ್ ಮಾಡ್ಬೋದು. ಬಟ್ ಲಮ್ಸಮ್ ಮಾಡುವಾಗ ಒಂದು ಬಹಳ ಹುಷಾರಾಗಿ ಏನ್ ಮಾಡ್ಬೇಕಂದ್ರೆ, ಮಾರ್ಕೆಟ್ ಆಲ್ ಟೈಮ್ ಹೈನಲ್ಲಿ ಇದ್ದಾಗ ಲಮ್ಸಮ್ ಮಾಡೋದು ಅಷ್ಟು ಒಳ್ಳೆ ಉದಾಹರಣೆ ಅಥವಾ ಒಳ್ಳೆ ಪ್ರಾಕ್ಟೀಸ್ ಅಲ್ಲ ಅದು. ಮಾರ್ಕೆಟ್ ಕಳೆದ ಮೂರ್ ತಿಂಗಳು, ಆರು ತಿಂಗಳು, ಒಂದು ವರ್ಷದಲ್ಲಿ ಎಷ್ಟು ಏರಿಕೆ ಕಂಡಿದೆ ಅಥವಾ ಇಳಿಕೆ ಕಂಡಿದೆ ಅನ್ನೋದು ಸ್ವಲ್ಪ ಲೆಕ್ಕ ಹಾಕಿ ಲಮ್ಸಮ್ ಮಾಡ್ಬೇಕು. ಜನರಲ್ ಪ್ರಾಕ್ಟೀಸ್ ಆಗಿ ಏನ್ ಅನ್ಕೋಬಹುದು, ಲಮ್ಸಮ್ ಮಾಡಕ್ಕೆ ಈಗ ಐದ್ ಲಕ್ಷ ರೂಪಾಯಿ ಲಮ್ಸಮ್ ಮಾಡ್ಬೇಕಂದ್ರೆ ಬಹುಶಃ ಅದನ್ನ ಮೂರರಿಂದ ಆರು ತಿಂಗಳು ಕಾಲಾವಕಾಶ ಕೊಟ್ಟು ಸ್ಟ್ಯಾಗರ್ ಮಾಡಿ ತಿಂಗಳಿಗೆ ಒಂದೊಂದ್ ಲಕ್ಷದ ತರ ಹೂಡಿಕೆ ಮಾಡ್ಬೋದು. ಅದು ಒಂದೇ ಫಂಡ್ ಅಲ್ಲಿ ಮಾಡ್ತೀವಾ, ಬೇರೆ ಬೇರೆ ಫಂಡ್ ಅಲ್ಲಿ ಮಾಡ್ತೀವಾ ಅನ್ನೋದು ಅನ್ನೋದು ಡಿಸೈಡ್ ಮಾಡ್ಬೇಕಾಗತ್ತೆ. ಅಂದ್ರೆ ಲಮ್ಸಮ್ ಮಾಡೋರು ಯಾವಾಗ ಅದ್ರದ್ದು ತುಂಬಾ ಬೆನಿಫಿಟ್ ಸಿಗುತ್ತೆ ಅಂದ್ರೆ, ಈಗ ಮಾರ್ಕೆಟ್ ತುಂಬಾ ಕೊಲ್ಯಾಪ್ಸ್ ಆಗಿದೆ, ಮಾರ್ಕೆಟ್ ನಲ್ಲಿ ಸಾಕಷ್ಟು ಹೆದರಿಕೆ ಇದೆ, ಆ ಹೊಸ ಫಂಡ್ಗಳು ತುಂಬಾ ಚೆನ್ನಾಗಿ ಲಾಭ ಕೊಡ್ತಾ ಇಲ್ಲ, ಅಥವಾ ಜನರು ಭಯಪಟ್ಟು ಎಸ್ ಐ ಪಿ ನಿಲ್ಲಿಸ್ಬಿಡ್ತಾ ಇದ್ದಾರೆ, ಎಸ್ ಐ ಪಿ ಇಂದ ವಿಡ್ರಾ ಮಾಡ್ತಿದ್ದಾರೆ. ಈಗ ನಾವು ಕಳೆದ ಮೂರ್ನಾಲ್ಕು ತಿಂಗಳಿಂದ ಆ ಪರಿಸ್ಥಿತಿ ನೋಡಿದ್ವಿ. ಮಾರ್ಚ್ ಏಪ್ರಿಲ್ ನಲ್ಲಿ ಸಾಕಷ್ಟು ಜನ ಎಸ್ ಐ ಪಿ ನಿಲ್ಸಿದ್ದು, S I P stoppage ratio ಅಂತ ಒಂದು ಕೊಡ್ತಾರೆ. ಅಂದ್ರೆ ಈಗ ನೂರು ಎಸ್ ಐ ಪಿ ಹೊಸದಾಗಿ ಮಾಡಿದ್ರೆ ನೂರ ಇಪ್ಪತ್ತೈದು ಎಸ್ ಐ ಪಿ ಸ್ಟಾಪ್ ಮಾಡಿದ್ರೆ ಆ S I P stoppage ratio ಜಾಸ್ತಿ ಇರುತ್ತೆ. ಈ ತೀರಿ ಈ ರೀತಿ ಕೆಲವು ರಿಟೇಲ್ ಇನ್ವೆಸ್ಟರ್ಸ್ ಹೆದರ್ಕೊಂಡು ಮಾಡೋ ಪರಿಸ್ಥಿತಿಗಳಿರುತ್ತೆ. ಸೊ ನಾವು ಲಮ್ಸಮ್ ಮಾಡಕ್ಕೆ ಸ್ವಲ್ಪ ಟೈಮಿಂಗ್ ಮಾಡೋ ಕೆಪಾಸಿಟಿ ಇರ್ಬೇಕು ನಮ್ಗೆ, ಅದನ್ನ ಅನಾಲಿಸಿಸ್ ಮಾಡೋ ಕೆಪಾಸಿಟಿ ಇರಬೇಕು. ತುಂಬಾ ಮಾರ್ಕೆಟ್ ಬಿದ್ದಾಗ ಲಮ್ಸಮ್ ಮಾಡ್ಬೋದು ಖಂಡಿತ, ಅದಾದ್ಮೇಲೆ ಮತ್ತೆ ಬೀಳೋ ಸಾಧ್ಯತೆ ಇದೆ. ಮತ್ತೆ ಬಿದ್ದಾಗ ತುಂಬಾ ತಲೆ ಕೆಡಿಸ್ಕೊಳ್ಳದೆ, ಈಗ ಹತ್ತು ಪರ್ಸೆಂಟ್ ಮಾರ್ಕೆಟ್ ಬಿದ್ದಾಗ ಲಮ್ಸಮ್ ಮಾಡಿರ್ತೀನಿ, ಮತ್ತೆ ಹತ್ತು ಪರ್ಸೆಂಟ್ ಬೀಳುತ್ತೆ, ಅವಾಗ ನನ್ನ ಹತ್ರ ಮತ್ತೆ ದುಡ್ಡಿರಲ್ಲ ಲಮ್ಸಮ್ ಮಾಡಕ್ಕೆ. ಬಟ್ ಮಾರ್ಕೆಟ್ ಅನ್ನೋದು ಹಾಗೇನೆ, ನಮಗೆ ಪ್ರತಿ ಹಂತದಲ್ಲೂ ಕ್ಯಾಶ್ ಇಟ್ಕೊಂಡಿರಕ್ಕಾಗಲ್ಲ ಹೂಡಿಕೆ ಮಾಡಕ್ಕೆ. ಒಂದ್ ಸ್ವಲ್ಪ ಕ್ಯಾಲ್ಕುಲೇಟಿವ್ ಆಗಿ ಲಮ್ಸಮ್ ಮಾಡ್ಬೋದು. ಅದಕ್ಕೆ ನಾ ಹೇಳಿದ್ದು ಒಂದು ಆರು ತಿಂಗಳ ವಿಂಡೋ ಇಟ್ಕೊಂಡು ಅಥವಾ ಮೂರ್ ತಿಂಗಳ ವಿಂಡೋ ಇಟ್ಕೊಂಡು ಲಮ್ಸಮ್ ಮಾಡಿದ್ರೆ ನಮ್ಗೊಂದಷ್ಟು ಆವರೇಜ್ ಔಟ್ ಆಗಿ ಒಳ್ಳೆ ಯೂನಿಟ್ ಅಲೋಕೇಶನ್ ಆಗುತ್ತೆ ನಮ್ಗೆ.
ಇದು ಸ್ಯಾಲರಿ ಅವರಿಗೆ ಯಾವ್ದು best sir? Lump sum best, S I P best salary ತಗೊಳ್ಳೋದು?
ಸ್ಯಾಲರಿ ಅವರು ಖಂಡಿತ ಎಸ್ ಐ ಪಿ ಬೆಸ್ಟ್. ಯಾಕಂದ್ರೆ ತಿಂಗಳು ತಿಂಗಳು ಮೂವತ್ತೊಂದನೇ ತಾರೀಕು ಇಲ್ಲ ಒಂದನೇ ತಾರೀಕು ಸಂಬಳ ಬರುತ್ತೆ. ನಾವು ಎಸ್ ಐ ಪಿ ಕಮಿಟ್ಮೆಂಟ್ ಆ ತಿಂಗಳು ಒಂದು ಮೂರನೇ ತಾರೀಕು ಇಲ್ಲ ಐದನೇ ತಾರೀಕು ಇ ಎಂ ಐ ಹೇಗೆ ಮಾಡ್ತೀವೋ ಅದೇ ರೀತಿ ಮಾಡ್ಬಿಟ್ರೆ ನಮಗೆ ಎಸ್ ಐ ಪಿ ಕಮಿಟ್ಮೆಂಟ್ ಆಗುತ್ತೆ, ನಮಗೆ ಅದನ್ನ ಲಾಂಗ್ ಟರ್ಮ್ ನಲ್ಲಿ ಹಣ ಬೆಳೆಸಕ್ಕೂ ಸಾಧ್ಯ ಆಗುತ್ತೆ. ಸ್ಯಾಲರಿ ಅವ್ರು ಖಂಡಿತ ಎಸ್ ಐ ಪಿ ಮಾಡ್ಬೋದು. ಅವ್ರಿಗೇನೋ ಆಫೀಸ್ ನಲ್ಲಿ ಇನ್ಕ್ರಿಮೆಂಟ್ ಬಂತು ಅಥವಾ ಹೈಕ್ ಬಂತು, ಬೋನಸ್ ಬಂತು ಅಂದಾಗ ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ಏನಾದ್ರು ಬಂತಂದ್ರೆ ಅದನ್ನ ಸ್ವಲ್ಪ ಲಂಸಮ್ ತರ ಕೂಡ ಮಾಡ್ಕೋಬಹುದು.
ಇದು ಎಸ್ ಐ ಪಿಲೇ ಇನ್ವೆಸ್ಟ್ ಮಾಡ್ಬೋದಾ ಸರ್? ಈಗ ಎಸ್ ಐ ಪಿ ನಾವು ಪ್ಲಾನ್ ತಗೊಂಡಿರ್ತೀವಲ್ವಾ, ಅದರಲ್ಲೇ ಲಮ್ಸಮ್ ಅಮೌಂಟ್ ಹಾಕ್ಬೋದಾ ಅಂತ, ಅಥವಾ ಅದಕ್ಕೆ ಏನಾದ್ರು Separate plan?
ಹೌದು, ಖಂಡಿತ. ಇಲ್ಲ ಇಲ್ಲ ಖಂಡಿತ ಮಾಡ್ಬೋದು. ಎಸ್ ಐ ಪಿ ಮಾಡುವಾಗ ಅಥವಾ ಏನೇ ಮ್ಯೂಚುವಲ್ ಫಂಡ್ ಹೂಡಿಕೆ ಮಾಡಿದಾಗ ಫೋಲಿಯೋ ನಂಬರ್ ಅಂತ ಒಂದು ಯುನೀಕ್ ನಂಬರ್ ಜನರೇಟ್ ಆಗುತ್ತೆ.
ಆ ಫೋಲಿಯೋ ನಂಬರು ನಮ್ಮ ಕ್ಯಾಮ್ ಸ್ಟೇಟ್ಮೆಂಟ್ ಆಗಿರ್ಬೋದು, ನಮ್ಮ ಈಗ ಝೀರೋದಾ ತರ ಉದಾಹರಣೆ ತಗೊಂಡ್ರೆ ಅಲ್ಲಿ ಕಾಯಿನ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಅಲ್ಲಿ ನಮ್ಮ ಫೋಲಿಯೋ ನಂಬರ್ಗಳು ಸಿಗುತ್ತೆ ನಮಗೆ. ನಾವ್ ಆಮೇಲೆ ಯಾವ್ದಾದ್ರು ಮ್ಯೂಚುವಲ್ ಫಂಡ್ ಪ್ಲಾಟ್ಫಾರ್ಮ್ ಏನಿರುತ್ತಲ್ಲ, ಈಗ ಕಾಯಿನ್ ಆಗಿರ್ಬೋದು, ಕುಬೇರ ಇರ್ಬೋದು, ಎಲ್ಲೇ ಇರ್ಬೋದು, ಅಲ್ಲಿಗೆ ನಾವು ಲಾಗಿನ್ ಆಗಿದ್ದಾಗ ನಮ್ಮ ಎಕ್ಸಿಸ್ಟಿಂಗ್ ಫಂಡಿನ ಫೋಲಿಯೋ ನಂಬರು ಮತ್ತೆ ಎಷ್ಟು ಯೂನಿಟ್ಸ್ ಇದೆ, ಎಷ್ಟು ಇನ್ವೆಸ್ಟ್ಮೆಂಟ್ ಅಮೌಂಟು, ಎಷ್ಟು ಇವತ್ತಿನ ರಿಟರ್ನ್ಸ್ ಎಲ್ಲ ತೋರಿಸುತ್ತೆ. ಅದನ್ನೇ ಕ್ಲಿಕ್ ಮಾಡಿ ಅಲ್ಲಿ ಮತ್ತೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಥವಾ ಲಮ್ಸಮ್ ಇನ್ವೆಸ್ಟ್ಮೆಂಟ್ ಅನ್ನೋದು ಒಂದು ಆಪ್ಷನ್ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿದಾಗ ಅದೇ ಫೋಲಿಯೋ ನಂಬರ್ಗೆ ನಮ್ಮ ಲಮ್ಸಮ್ ಹೂಡಿಕೆ ಕೂಡ ಸೇರ್ಕೊಳ್ಳುತ್ತೆ.
ಓಕೆ ಸರ್, ಅದು ಈಗ ಎಸ್ ಐ ಪಿ ಜೊತೆನೆ ಸೇರ್ಕೊಂಡು ಹೋಗುತ್ತೆ, ಅದ್ನೇನು ವಾಪಸ್ ತಗೊಳಕ್ಕೂ ಆಗಲ್ಲ ನಾರ್ಮಲ್ ಆಗಿ?
ಇಲ್ಲ, ಎಸ್ ಐ ಪಿ ಈಗ ಎಸ್ ಐ ಪಿ ಮಾಡ್ತಿರ್ತೀವಿ, ಅದರ ಒಂದು A B C large cap fund ಅಲ್ಲಿ ಎಸ್ ಐ ಪಿ ಮಾಡ್ತಿರ್ತೀವಿ ಅಂದ್ರೆ ಅದೇ A B C large cap fund ಅಲ್ಲಿ ಲಮ್ಸಮ್ ಇನ್ವೆಸ್ಟ್ಮೆಂಟ್ ಮಾಡಕ್ಕೂ ಆಪ್ಷನ್ ಕೊಟ್ಟಿರ್ತಾರೆ ಈ ಆಪ್ಗಳಲ್ಲಿ. ಅದನ್ನ ಮಾಡಿದಾಗ ಏನಾಗುತ್ತೆ, ನಮ್ಮ ಈ ಹಿಂದೆ ಏನ್ ಎಸ್ ಐ ಪಿ ಮೂಲಕ ಏನು ಕೂಡಿಟ್ಟಿದ್ವೋ ನಾವು ನಮ್ಮ ಯೂನಿಟ್ಸ್, ಅದ್ರ ಜೊತೆಗೆ ಹೊಸ ಲಮ್ಸಮ್ ಯೂನಿಟ್ಸ್ ಕೂಡ ಸೇರ್ಕೊಳ್ಳುತ್ತೆ ಅಷ್ಟೇ. ಅದು ಬಹಳ ಒಳ್ಳೆ ಪ್ರಾಕ್ಟೀಸ್ ಅದು.
ಓಕೆ ಸರ್, ಈ ಬಹಳಷ್ಟು ವಿಷಯಗಳನ್ನ ಮ್ಯೂಚುವಲ್ ಫಂಡ್ ಬಗ್ಗೆ ಮತ್ತೆ ಮ್ಯೂಚುವಲ್ ಫಂಡ್ ವಿಧಗಳು, ಟೈಪ್ಸ್ ಬಗ್ಗೆ ಎಲ್ಲಾದ್ರ ಬಗ್ಗೆನೂ ಹೇಳಿದ್ರಿ. ಯಾವ್ಯಾವ ಆ, ಆ, ವಿಧಗಳು ಯಾರ್ಯಾರಿಗೆ ಬೆಸ್ಟ್ ಮತ್ತೆ ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಲಾಭ ಬರುತ್ತೆ, ಎಷ್ಟು ಇರುತ್ತೆ ಅಂತ ಹೇಳಿದ್ರಿ. ಆ, ಇದು ನಮ್ಮ ವೀಕ್ಷಕರಿಗೆ ಬಹಳಷ್ಟು ಉಪಯೋಗಕ್ಕೆ ಬರುತ್ತೆ ಅಂತ ನಾ ತಿಳ್ಕೊಂಡಿದ್ದೀನಿ. ಧನ್ಯವಾದ ಸರ್.
ನಮಸ್ಕಾರ ಸರ್.